ವಿಶ್ವಕಪ್ ತಯಾರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. T20 ವಿಶ್ವಕಪ್ಗಾಗಿ ಭಾರತ ತಂಡ ಸರ್ವಸನ್ನದ್ಧವಾಗ್ತಾ ಇದೆ. Not only India, ಎಲ್ಲ ತಂಡಗಳು ಕೂಡ ಈಗಾಗಲೇ ತಯಾರಿಯನ್ನ ನಡೆಸ್ತಾ ಇವೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ತಂಡದ ಬಗ್ಗೆ ಹೇಳ್ತಾ ಹೋಗುವುದಾದ್ರೆ, ಈಗಾಗಲೇ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು T20 ಕ್ರಿಕೆಟ್ನಲ್ಲಿ ಭಾರತ ತಂಡದ ವತಿಯಿಂದ ಆಗ್ತಾ ಇದೆ. ಕೋಚ್ ರಾಹುಲ್ ದ್ರಾವಿಡ್ ಅವರು ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಇದ್ದಾರಾ ಎನ್ನುವಂಥ ಒಂದಷ್ಟು ಚರ್ಚೆಗಳು ಆಗ್ತಾ ಇವೆ. ಈ ಬದಲಾವಣೆಗಳು, ಈ ಚೇಂಜಸ್ಗಳು ಈ T20 ವಿಶ್ವಕಪ್ಗಾಗಿ ಎನ್ನುವಂಥ ಒಂದಷ್ಟು ಮಾಹಿತಿಗಳು ಅಥವಾ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂಥ ಈ ಸಂದರ್ಭದಲ್ಲೇ ಈ ಬಗ್ಗೆ ನಾವು ನಿಮಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿದ್ದಾರೆ ನನ್ನ ಸಹೋದ್ಯೋಗಿ ಪ್ರೇಮ್. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾಗೆಯೇ ಮಲ್ಲಿಕಾರ್ಜುನ್ ಪಾಟೀಲ್ ಕೂಡ ನನ್ನ ಜೊತೆಯಲ್ಲಿ ಜಾಯ್ನ್ ಆಗಿದ್ದಾರೆ. ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hi hi hi.
Prem, ನಾನು ಮೊದಲನೇದಾಗಿ ಹೇಳ್ತಾ ಹೋಗುವುದಾದ್ರೆ T20 ವಿಶ್ವಕಪ್ ಹತ್ತಿರ ಬರ್ತಾ ಇದೆ. ಅಫ್ಘಾನಿಸ್ತಾನ ಜೊತೆ ಕೊನೆಯ T20 ಸರಣಿಯನ್ನು ನಾವು ಆಡ್ಬಿಟ್ಟಿದ್ದೀವಿ. ಮುಂದಿರೋದು ನಮಗೆ IPL. ಏನೆಲ್ಲ ಚೇಂಜಸ್ಗಳು ಅಥವಾ ಈ ಎಲ್ಲ ನಾವು ಎಕ್ಸ್ಪೆರಿಮೆಂಟ್ಗಳು ಮಾಡ್ಕೊಂಡು ಬಂದ್ವಲ್ಲ, ಇದು ನಮ್ಮ T20 world ಕಪ್ಗೆ ಎಷ್ಟು ಹೆಲ್ಪ್ಫುಲ್ ಆಗ್ಬೋದು?
ನಿಜ, ಒಂದು ಯಾವುದೇ ನಾವು ಆಟ ಅಂತ ತೆಗೆದುಕೊಂಡಾಗ ಬೇರೆ ಎಲ್ಲವನ್ನು ಕೂಡ ಯಾವುದೇ ತಾಲೀಮ್ ಮಾಡದೆ ಹೋಗಿ ಏನೋ ರಿಹರ್ಸಲ್ ಇಲ್ಲದೇನೆ ಏನೋ ಅಭಿನಯಗಳನ್ನು ಮಾಡ್ಬೋದು, ಬೇರೆ ಒಂದು ಮಾಡ್ಬೋದು. ಬಟ್ ಕ್ರೀಡೆ ಅಂತ ಬಂದಾಗ, ಅದರಲ್ಲೂ ಕೂಡ ಕ್ರಿಕೆಟ್ ಅಂತ ಆಟ ಬಂದಾಗ ಫಿಟ್ನೆಸ್ ಜೊತೆಗೆ ಅಭ್ಯಾಸಗಳಿಲ್ಲದೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗಾಗಲೇ ನಡೆದ ಎಲ್ಲ ಆಸ್ಟ್ರೇಲಿಯನ್ ಸೀರೀಸ್ ಇರ್ಬೋದು, ಅದು ನಮಗೆ ಸೌತ್ ಆಫ್ರಿಕಾ ಇರ್ಬೋದು, ಹಾಗೇನೆ ಈಗ ನಡೆದಂಥ ರೀಸೆಂಟಾಗಿ ಅಫ್ಘಾನಿಸ್ತಾನದ ಕಡೆಯ ಪಂದ್ಯ, ವಿಶ್ವಕಪ್ಗೂ ಮುನ್ನ ಅಂತಾರಾಷ್ಟ್ರೀಯ T20 ಅಂದ್ರೆ ಅದೇ ಕಡೆ ಪಂದ್ಯ. ಆ ಲೆಕ್ಕಾಚಾರ ಎಲ್ಲ ನೋಡಿದಾಗ ತಾಲೀಮ್ ಬಹಳ ಮುಖ್ಯ ಆಗುತ್ತೆ. ನೀವು ಇನ್ನೊಂದು ಕೇಳ್ತಾ ಇದ್ರೆ IPL ಅಂತ, IPL ಕನ್ಸಿಡರ್ಗಿನ್ನ ಈಗ ಹಂತಕ್ಕೆ ಆಲ್ರೆಡಿ ನನ್ನ ಪ್ರಕಾರ 15ರ ಬಳಗ ಆಯ್ಕೆ ಆಗಿದೆ. ಅದು ಕೋಚ್ ಪ್ರಕಾರ ಇರ್ಬೋದು ಅಥವಾ BCCI ಪ್ರಕಾರ ಒಂದಿಷ್ಟು ಅಂತಾರಾಷ್ಟ್ರೀಯ ಪಂದ್ಯಗಳನ್ನೇ ಕನ್ಸಿಡರ್ ಮಾಡ್ತಾರೆ. ಮುಂದಿರುವ ಟಾಸ್ಕ್ ಅಂತ ಹೇಳಿದ್ರೆ ಈಗ ವೈಯಕ್ತಿಕವಾಗಿ ಆಟಗಾರರಿಗೆ ಈಗ IPL ನಲ್ಲಿ ಪ್ರದರ್ಶನವನ್ನ ಕೊಡಬೇಕು, ಜೊತೆಗೆ ಫಿಟ್ನೆಸ್ ಅನ್ನ ಕಾಪಾಡ್ಕೊಳ್ಬೇಕು. IPLಗಿನ್ನ ಹೆಚ್ಚಾಗಿ ಮುಂದಿರುವ ವಿಶ್ವಕಪ್ ಮೇಲೆ ಬಹಳ ದೊಡ್ಡ ಕಣ್ಣು. ಯಾಕಂದ್ರೆ ನಾವು ಕೂದಲೆಳೆಯ ಅಂತರದಲ್ಲಿ ಅಂತ ಹೇಳಿದ್ರೆ ಆ ಕಪ್ಗೆ ಮುತ್ತಿಕ್ಕುವ ಸಂದರ್ಭದಲ್ಲಿ ಕಣ್ಣೀರು ಹಾಕುವಂತಹ ಸಂದರ್ಭ ಬಂತು. ಅದು ಇಡೀ ಭಾರತೀಯರೆಲ್ಲರೂ ಕೂಡ, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ಎಲ್ಲರೂ ನಾವು ಅತ್ತಿದ್ದೀವಿ. ಅಲ್ಲೊಂದು ದೊಡ್ಡ ನೋವಾಗಿತ್ತು ನಮಗೆ.
ನಿಜ ನಿಜ ನಿಜ.
ಅದನ್ನ ಮರಿಬೇಕು ಅಂತ ಹೇಳಿದ್ರೆ ಜೊತೆಗೆ ಸ್ಟಾರ್ ಆಟಗಾರರಿಗೆ ಕಡೆ ಕಡೆ ವಿಶ್ವಕಪ್ ಇದು T20 ಇದ್ದು, ರೋಹಿತ್ ಶರ್ಮಾ ಇರ್ಬೋದು, ನಾವು ವಿರಾಟ್ ಕೊಹ್ಲಿ ಇರ್ಬೋದು, ರವೀಂದ್ರ ಜಡೇಜಾ ಇರ್ಬೋದು, ಶಮಿ, ಬುಮ್ರಾ, ಈ ಎಲ್ಲ ಆಟಗಾರರಿಗೆ ಬಹುತೇಕ ನನ್ನ ಪ್ರಕಾರ T20 ಕಡೆಯದು ಅಂತ ಅಂದ್ಕೊಳ್ತೇನೆ. ಅದು ಅದರಾಚೆಗೆ ಫಿಟ್ನೆಸ್ ಕಾಪಾಡ್ಕೊಳ್ಬೇಕಾಗತ್ತೆ, ಜೊತೆಗೆ ಫಾರ್ಮ್ ಇಟ್ಕೊಬೇಕಾಗತ್ತೆ, ಎಲ್ಲವೂ ಇಂಪಾರ್ಟೆಂಟು. ಹಾಗಾಗಿ ಈ ಬಾರಿ ವಿಶ್ವಕಪ್ಗೆ ಈಗ ನಡೆದ ಪಂದ್ಯಗಳು ಕನ್ಸಿಡರ್ ಆಗ್ತವೆ ಆಯ್ಕೆ ಸಮಿತಿಯ ಮುಂದೆ. ಜೊತೆಗೆ ಮುಂಬರುವ IPL ನ ಪ್ರದರ್ಶನದಲ್ಲಿ ಕೂಡ ಒಂದಿಷ್ಟು ಲೆಕ್ಕಕ್ಕೆ ಬರಬಹುದು, ಬರ್ದೇನೆ ಇರ್ಬೋದು. ಯಾಕಂದ್ರೆ ಅಷ್ಟು ಅದ್ರ ಒಳಗಾಗ್ನೇ ನನ್ನ ಪ್ರಕಾರ 15ರ ಬಳಗವನ್ನು ಅನೌನ್ಸ್ ಮಾಡ್ತಾರೆ ಅಂತ ನಂಗೆ ಅನ್ಸುತ್ತೆ. ಏನಾದರೂ ಇಂಜುರಿ ಫ್ಯಾಕ್ಟರ್ ಆದಾಗ ಬೇರೆಯವ್ರು ಇನ್ವಾಲ್ವ್ ಆಗ್ಬೋದು. ಬಹುತೇಕ 15ರ ಬಳಗವನ್ನು ಈ ಇಷ್ಟು ದಿನದ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಮತ್ತು ಸೀನಿಯಾರಿಟಿ, ರ್ಯಾಂಕಿಂಗು ಎಲ್ಲ ಆಧಾರದ ಮೇಲೆ ಒಂದಿಷ್ಟು ಜನರಿಗೆ ಅವಕಾಶ ಸಿಗತ್ತೆ.
ಎಸ್ ಪ್ರೇಮ ಪಟೇಲ್, ಪ್ರೇಮ ಹೇಳ್ತಾ ಇದ್ರು ಟೀಮ್ ಆಲ್ರೆಡಿ ಸೆಲೆಕ್ಷನ್ ಆಗ್ಬಿಟ್ಟಿದೆ ಎನ್ನುವಂಥದ್ದಾಗೆ. ಮೊನ್ನೆ ಅಫ್ಘಾನಿಸ್ತಾನ ಮೇಲೆ ವೈಟ್ ವಾಶ್ ಮಾಡ್ತು ಇಂಡಿಯಾ, ಅದ್ಭುತವಾದಂಥ ಜಯ ಭಾರತಕ್ಕೆ ಸಿಕ್ತು. ಚಿನ್ನಸ್ವಾಮಿಲಂತೂ ಫುಲ್ ಮೀಲ್ಸ್ ಎಂಜಾಯ್ಮೆಂಟ್ ಇತ್ತು. ನೋಡ್ತಾ ಹೋಗೋದಾದ್ರೆ ಈ IPL ಮುಗಿದ ನಂತರ ಯಾರಾದ್ರೂ ಆಡ್ ಆನ್ ಆಗ್ಬೋದಾ ಇದೇ ತಂಡಕ್ಕೆ?
ಒಂದು ನಾವು 2011ರಿಂದನೂ ಕೂಡ ಇದುವರೆಗೂ ICCI ಯಾವ ಒಂದು ಟೂರ್ನಿನೂ ಗೆದ್ದೇ ಇಲ್ಲ. ಕೊನೆಗೆ ನಮಗೆ ಗೆಲ್ಲಿಸ್ಕೊಟ್ಟವರು ಧೋನಿ. ಅದಾದ ನಂತರ ಕ್ಯಾಪ್ಟನ್ಗಳು ಬದಲಾದರು, ಆಟಗಾರರು ಬದಲಾದರು. ಒಂದು ಮನಸ್ಥಿತಿ ಹೇಗಿದೆ ಅಂತ ಅಂದರೆ, ಯಾವುದೇ ಒಂದು ದೊಡ್ಡ ಟೂರ್ನಮೆಂಟ್ಗೆ ಹೋಗ್ತಾ ಇದ್ದೀವಿ ನಾವು ಎಲ್ಲ, ನಾವಷ್ಟೇ ಅಲ್ಲ, ಇಡೀ ವರ್ಲ್ಡಲ್ಲಿ ಏನು ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಫೇವ್ರೆಟ್ ತಂಡ ಯಾವುದು ಅಂತಂದರೆ ಭಾರತ. ಯಾಕಂದರೆ ಭಾರತದಲ್ಲೇ ಈಗ ABCDEF ಅಷ್ಟು ತಂಡಗಳನ್ನ ಮಾಡ್ಬೋದು, ಅಷ್ಟು ಜನ ನಮ್ಮಲ್ಲಿ ಪ್ರತಿಭಾನ್ವಿತರಿದ್ದಾರೆ.
ಹೌದು.
ಅಷ್ಟರಲ್ಲಿ ನೀವು ಹೆಕ್ಕಿ 15 ಜನರನ್ನ ಆಯ್ಕೆ ಮಾಡ್ತೀರಿ ಅಂತಂದ್ರೆ ಖಂಡಿತವಾಗ್ಲೂ ಬಲಿಷ್ಠ ತಂಡವನ್ನ ಆಯ್ಕೆ ಮಾಡಬೇಕು. ಬಟ್ 11ರಿಂದನೂ ಹಿಡಿದು ಇಲ್ಲಿವರೆಗೂ ಕೂಡ ಎಷ್ಟು ವಿಶ್ವಕಪ್ ಆಯಿತು, ಟೆಸ್ಟ್ ಚಾಂಪಿಯನ್ಶಿಪ್ ಆಯಿತು, ಎಲ್ಲದಕ್ಕೂ ಹೋಗ್ತೀವಿ. ಆ ಒಂದು ಕ್ರೂಷಿಯಲ್ ಮೂಮೆಂಟಲ್ಲಿ ಆ ಒಂದು ಸೋಲನ್ನ ಅನುಭವಿಸ್ತೀವಿ, ಕಣ್ಣೀರಿಡ್ತಾ ಬಂದಿದ್ದೀವಿ. ಬಟ್ ಈಗ 2024ರ T20 world ಕಪ್ನ ಗೆಲ್ಲೇಬೇಕಾದಂಥ ಒತ್ತಡ ಕೂಡ ಇದೆ. ಜಸ್ಟ್ ಅನಿವಾರ್ಯತೆ ಅಲ್ಲ, ಒತ್ತಡ ಕೂಡ ಇದೆ. ಒಂದು ನೋಡಿ, ನಾವು T20ಗೆ ಒಬ್ಬ ಸ್ಪೆಷಲಿಸ್ಟ್ ನಾಯಕ, ಆ ಒಂದು ಯಂಗ್ಸ್ಟರ್ಸ್ನೇ ನಾವು ತರೋಣ ಅಂತ ಹೇಳಿ ಹಾರ್ದಿಕ್ ಪಾಂಡ್ಯ ಅವ್ರನ್ನ ತಗೊಂಡ್ಬಂದ್ರು. ಆ ಒಂದು ತಂಡವನ್ನ ಬಲಿಷ್ಠ ಮಾಡಿದ್ವಿ ಅಂತ ಅನ್ಕೊಂಡ್ರು. ಬಟ್ ಹಾರ್ದಿಕ್ ಪಾಂಡ್ಯ ಪದೇ ಪದೇ ಇಂಜುರಿ ಆಗ್ತಾ ಇದ್ರು. ಬೇಡಪ್ಪ, ಸೀನಿಯರ್ ಜೊತೆಗೆ ಜೂನಿಯರ್ ಜೊತೆಗೆ ಸೀನಿಯರ್ ಇರಲಿ ಅಂತ ಮತ್ತೆ ಈಗ ರೋಹಿತ್ ಪಡೆ ಬಂದಿದೆ, ಆಮೇಲೆ ಕೊಹ್ಲಿ ಬಂದಿದ್ದಾರೆ, ಬೂಮ್ರಾನು ತರ್ತಾರೆ, ಶಮಿನೂ ತರ್ತಾರೆ. ಇದು ಒಂಥರ ವಿಶ್ವಕಪ್ ನಾವು ಆಡಿದ್ವಲ್ಲ ಈಗ 2019ರದ್ದು, ಅದೇ ತಂಡನೇ ಮತ್ತೆ ಬರುತ್ತೇನೋ ಅಂತ ಅನ್ಸುತ್ತೆ. ಬಟ್ ಅದರಲ್ಲಿ ಕೆಲವೊಂದು ಬದಲಾವಣೆಗಳು ಅಷ್ಟೇ. ನೀವು ಅವಾಗಲೇ ಹೇಳಿದ್ರಿ IPL ಕೂಡ ಮಹತ್ವ ಪಡೆಯುತ್ತೆ. ನಾವೀಗ ನೋಡಿ, ಈಗ IPL start ಆಯಿತು ಅಂದರೆ ನಾವು ಈಗ ಅಫ್ಘಾನಿಸ್ತಾನೂ ಮರಿತೀವಿ, ಆಸ್ಟ್ರೇಲಿಯಾ ವಿರುದ್ಧದ ಮರಿತೀವಿ, ವೆಸ್ಟ್ ಇಂಡೀಸ್ ಮರಿತೀವಿ, ಎಲ್ಲವೂ ಮರ್ತು ಬಿಡ್ತೀವಿ. ಈಗ IPLನಲ್ಲಿ ಈತ ಬೆಸ್ಟ್ ಆಡಿದಾನಲ್ಲಪ್ಪ, ಇವ್ನು ತಗೋಬೋದು, ಅವ್ನ ಯಾಕೆ ತಗೊಂಡ್ರು ಅನ್ನುವಂಥ ಮಾತು ಬರುತ್ತೆ ನೀವು ಹೇಳ್ದಂಗೆ. ಬಟ್ ನನಗನ್ಸಿದ ಮಟ್ಟಿಗೆ ಈ ಮೂರು ಸರಣಿ ಏನಾಯ್ತು ಈಗ 3 ತಿಂಗಳಲ್ಲಿ, ಈ ಸರಣಿಯ ಆಧಾರದ ಮೇಲೇ ವಿಶ್ವಕಪ್ಗೆ ಟೀಮ್ನ ಆಯ್ಕೆ ಮಾಡೋದಂತೂ ಪಕ್ಕ, ಬೇರೆ ಯಾವ ಚಾನ್ಸಸ್ಸು ಇಲ್ಲ. ನನಗನ್ಸಿದ ಮಟ್ಟಿಗೆ ಭಾರತ ತಂಡದಲ್ಲಿ ತುಂಬಾ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಬೇರೆ ಬೇರೆ ದೇಶಗಳಿಗೆ ನೀವು ಹೋಲಿಸ್ಕೊಂಡ್ರೆ ಒಂದು ಸ್ವಲ್ಪ ಹೆಕ್ಬೇಕು, ಓ T20 ಪ್ಲೇಯರಾ, ಓ ಎಕ್ಸ್ಪೀರಿಯನ್ಸಾ ಅನ್ನೋ ಥರ. ಮತ್ತೆ ಪಾಲಿಟಿಕ್ಸ್ ಜಾಸ್ತಿ ನಡೆಯುತ್ತೆ ಬೇರೆ ದೇಶಗಳಲ್ಲಿ. ಬಟ್ ಭಾರತದಲ್ಲಿ ಆ ರೀತಿಯ ಪಾಲಿಟಿಕ್ಸ್ ನಾನು ನೋಡಿಲ್ಲ, ಆ ಕ್ರೀಡೆಯಲ್ಲಿ ಜಾಸ್ತಿ ನೋಡಿಲ್ಲ.
ನಿಜ.
ಒಂದು 10% ಇದ್ದೇ ಇರುತ್ತೆ, ಬಟ್ 90% ಪ್ರತಿಭಾನ್ವಿತರೇ ಇರ್ತಾರೆ ಅಂತ ಅನ್ಕೋತೀನಿ. ಟೀಮ್ ಇಂಡಿಯಾ 100% ಸದೃಢವಾಗಿದೆ. ನನಗನ್ಸಿದ ಮಟ್ಟಿಗೆ ಪ್ರತಿ ಸರಿ ನಾವು ಹೇಳ್ತೀವಿ, ಹಾಗೇನೆ ಈ ಸರಿನೂ ವಿಶ್ವಕಪ್ನ ಗೆಲ್ಲುವಂತ ನೆಚ್ಚಿನ ತಂಡ ಭಾರತದಿದೆ.
ಎಸ್ ಪಾಟೀಲ್. ಪ್ರೇಮ್, ಇನ್ನೊಂದು ಕಡೆಯಲ್ಲಿ ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳು ಭಾರತ ತಂಡದಲ್ಲಿ ನಡೀತು.
ಹೌದು
ಕ್ಯಾಪ್ಟನ್ಗಳು ಬದಲಾಗ್ತಾನೆ ಇದ್ರು, ಹೊಸ ಹೊಸ ಪ್ಲೇಯರ್ಗಳನ್ನ ತಂದ್ರು, ಸೀನಿಯರ್ಸ್ಗಳಿಗೆ ರೆಸ್ಟ್ ಕೊಟ್ಟರು. ಅದು ರೋಹಿತ್ ಶರ್ಮಾ, ಕೊಹ್ಲಿ 14 ತಿಂಗಳು ಬಳಿಕ ಆದ ನಂತರ ಅಫ್ಘಾನ್ ಮೇಲೆ T20 ಆಡಿದ್ರು. ಈ ಎಲ್ಲ ಚೇಂಜಸ್ಗಳು ತಂದಿದ್ರೆ, ಯಾಕಂತ ಹೇಳಿದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಪಾಟೀಲ್ ಹೇಳ್ತಾ ಇದ್ರು ಅಲ್ಲಿ ಆಯ್ಕೆ ಗೊಂದಲಗಳು ಇರಲ್ಲ. ಒಂದು T20 team ಅಂತ ಹೇಳಿದ್ರೆ ಇಂತಿಷ್ಟೇ ಲಿಮಿಟೆಡ್ ಪ್ಲೇಯರ್ಸ್ ಇರ್ತಾರೆ. ಆದ್ರೆ ಇಂಡಿಯಾದಲ್ಲಿ ಯಂಗ್ಸ್ಟರ್ಸ್ಗಳಿದ್ದಾರೆ, ಸಾಕಷ್ಟು ಪ್ರತಿಭೆಗಳಿದ್ದಾರೆ. ಇಲ್ಲಿ ತಂಡವನ್ನ ಆಯ್ಕೆ ಮಾಡೋದೇ ಕಷ್ಟ. ಈ ಒಂದು ಕಾರಣಕ್ಕಾಗಿ ಈ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿದ್ರೆ ಹೇಗೆ?
ಹೌದು, 100% ನಿಜ. ಯಾಕೆಂದ್ರೆ ಬೇರೆ ದೇಶಗಳಲ್ಲಿ ನೀವು ಹೇಳಿದಾಗೆ ಒಂದಿಷ್ಟು ಪ್ಲೇಯರ್ಸ್ಗಳು ಸೀಮಿತ ಆಗಿರ್ತಾರೆ. ಅದರಲ್ಲೊಂದಿಷ್ಟು ಕ್ರಿಕೆಟಲ್ಲಿ T20 ಆಡಲಿಕ್ಕೆ ಕ್ಯಾಪ್ಟನ್ನು, T20 ಆಡಲಿಕ್ಕೆ ಟೀಮ್ ಬೇರೆ ಇರುತ್ತೆ, ODI ಆಡಲಿಕ್ಕೆ ನಾಯಕ ಬೇರೆ ಇರ್ತಾನೆ, ODI team ಮೆಂಬರ್ಸೇ ಬೇರೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು 3-4 ಜನ ಎಲ್ಲದರಲ್ಲೂ ರೊಟೀನ್ ಆಗ್ತಾ ಇರ್ತಾರೆ. ಹಾಗಾಗಿ ನಮ್ಮಲ್ಲಿ ಬದಲಿ ನಾಯಕತ್ವ ಇಲ್ಲ. ಬೇರೆ ಬೇರೆ ಸರಣಿಗಳಿಗೆ ಮುಂದಿನ ಕಾಯಂ ನಾಯಕತ್ವವನ್ನು ಅಥವಾ ಇರಲಿ, ಯಾಕಂದ್ರೆ ಇಂಥದ್ದೊಂದು ದೊಡ್ಡ ಕಂಟಿನ್ಯೂ ಆಗಿ ಆಡ್ತಿರತ್ತೆ. BCCI ಅನ್ನೋದು ದೊಡ್ಡ ಶ್ರೀಮಂತ ಕ್ರಿಕೆಟ್ ಮಂಡಳಿ, ಬಹಳ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಹಾಗಾಗಿ ನಮಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಇದೆ. ಎಲ್ಲ ದೃಷ್ಟಿಯಿಂದ ಆಟಗಾರರಿಗೆ ರೆಸ್ಟ್ ಕೊಡುವ ಉದ್ದೇಶದಿಂದ, ಯಾಕಂದ್ರೆ ಇಂಜುರಿ ಸಮಸ್ಯೆ ಹೆಚ್ಚಾದಾಗ ನಮಗೆ ಸ್ಟಾರ್ ಆಟಗಾರರ ಕೊರತೆ ಉಂಟಾಗುತ್ತೆ. ಅದು ಹಾಗಾಗಿನೇ ನಮಗೆ ಬೂಮ್ರಾ ಅಂತ ಬೌಲರ್ಗಳು ಇಂಜುರಿ ಆಗ್ತಾರೆ, ಬ್ಯಾಕ್ ಟು ಬ್ಯಾಕ್ ಎಲ್ಲ ಫಾರ್ಮೆಟಲ್ಲೂ ಆಡ್ತಾರೆ. ಹಾಗಾಗಿನೇ ಅವರಿಗೆ ರೆಸ್ಟ್ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ರೆಸ್ಟ್ ಕೊಡ್ತಾರೆ ಒಂದು. ಇನ್ನೊಂದು ಕಡೆಗೆ ಹೇಳೋದಾದ್ರೆ ಪಾಟೀಲ್ ಹೇಳಿದಾಗೆ ನಮ್ಮಲ್ಲಿ 3-4 ತಂಡಗಳನ್ನ ಆಡಿಸ್ಬೋದು. ಅಂಡರ್ 19 ಹಿಡಿದ್ಬಿಟ್ಟು ಅದಾದ ಮೇಲೇನೆ ABC ಅಂತ ಆಡ್ಬೋದು.
ಹ್ಮ್ ಹ್ಮ್ ಹ್ಮ್
ಎ ತಂಡದ ಆಟಗಾರರೇ 100% ಬೇರೆ ದೇಶದ ಆಟಗಾರರಿಗೆ ಫೈಟ್ ಕೊಡೋಂಗಿರ್ತಾರೆ.
ನಿಜ.
ಜೊತೆಗೆ ಅದರಲ್ಲಿ ಮತ್ತೆ ನಾವು ಟ್ರಿಮ್ ಮಾಡಬೇಕು, ಅದರಲ್ಲಿ 15 ಒಳಗೆ ಆಯ್ಕೆ ಮಾಡ್ಕೊಳ್ಬೇಕಂದ್ರೆ ನಿಜಕ್ಕೂ ದೊಡ್ಡ ಚಾಲೆಂಜು.
ಹ್ಮ್ ಹ್ಮ್
ಹಾಗಾಗಿನೇ ನಾವು ಒಂದೊಂದು ಸರಣಿಗಳಿಗೆ ಒಂದೊಂದು ಟೀಮನ್ನು ಕಳಿಸ್ತೀವಿ. ಅದರಲ್ಲಿ ಈತ ಯಾವಲ್ಲಿ ಅಥವಾ ಚೇಜಿಂಗಲ್ಲಿ ಈತ ಬೆಸ್ಟಾ, ನಮಗೆ ಯಾವ ಕ್ಷೇತ್ರ ಸ್ವಲ್ಪ ವೀಕ್ ಇದೆ. ಈಗ ನೋಡಿ, ಟೀಮ್ ಇಂಡಿಯಾಕ್ಕೆ ಬೆಸ್ಟ್ ಫಿನಿಷರ್ ಅಗತ್ಯ ಇತ್ತು, ನಾವು ಆ ಹುಡುಕಾಟವನ್ನು ನಡೆಸ್ತಾ ಇದ್ದೀವಿ. ಒಂದಿಷ್ಟು ಸರಣಿಗಳನ್ನು ನೋಡಿದಾಗ IPL ಆದಿಯಾಗು ರಿಂಕು ಸಿಂಗ್ ಬಲವಾಗಿನೇ ಆಡ್ತಾ ಬಂದ್ರು.
ಹೌದು.
ಹಾಗೇನೆ ರಿಂಕು ಸಿಂಗ್ ಅವರ IPL ನ ಸಂಭಾವನೆ ನೋಡಿದ್ರೆ ನಾವು ಟೀಮ್ ಇಂಡಿಯಾಕ್ಕೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋ ನೋ ಚಾನ್ಸ್, ಆ ಲೆಕ್ಕಾಚಾರ ಬರಲ್ಲ. ಈ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಒಬ್ಬ ಫಿನಿಷರ್ ಹುಡುಕಾಟ ನಡೆಸ್ತಿದ್ವಿ, ಒಬ್ಬ ಸಿಕ್ಕ. ಅಂದ್ರೆ ಹಾಗಂತ ಆ 11 ಜನ ಆಟಗಾರರು ಪ್ಲೇಯರ್ಸ್ ಒಳ್ಳೆ ಪ್ಲೇಯರ್ ಅಲ್ಲ ಅಂತಲ್ಲ, ಬಟ್ ಟೀಮ್ ಇಂಡಿಯಾಕ್ಕೆ ಯಾವ ವಿಭಾಗದಲ್ಲಿ ಕಮ್ಮಿ ಇದೆ ಅಲ್ಲಿಗೆ ಒಂದಿಷ್ಟು ಜನ ಆಯ್ಕೆ ಮಾಡ್ಕೊಳ್ತಾರೆ. ಜೊತೆಗೆ ಬೌಲಿಂಗ್ ಅಂತೇಳಿ ನಾವು ಸಾಕಷ್ಟು ಹುಡುಕಾಟ ನಡೆಸ್ತಾ ಇದ್ವಿ. ಚಹಲ್ ಮರೆ ಆಗ್ತಿದ್ದಾರೆ, ಚಹಲ್ ಸ್ಥಾನ ಯಾರು ತುಂಬ್ತಾರೆ, ಒಬ್ಬ ಬೌಲರ್ ಬೇಕಲ್ವಾ ಅಂತ ನಾವು ಮೊನ್ನೆ ನೋಡಿದ್ವಿ. ಸೂಪರ್ ಓವರ್ ಅಲ್ಲಿ ಕೂಡ ಆಡಿಸುವಂತ ಎಬಿಲಿಟಿ ಇದೆ ರವಿ ಬಿಷ್ಣೋಯಿಗೆ. ಹಾಗಾದ್ರೆ ಇನ್ನೊಬ್ಬ ಸ್ಪಿನ್ನರ್ ರವಿ ಬಿಷ್ಣೋಯಿ ಕುಲ್ದೀಪ್ ಜೊತೆಗೆ ಜಾಯಿನ್ ಆಗ್ತಾರೆ. ಇನ್ನು ಬೌಲಿಂಗ್ ವಿಭಾಗ ಅಂತ ಬಂದಾಗ ನಾವು ನೋಡ್ತಾ ಇದ್ದೀವಿ, ಅರ್ಷದೀಪ್ ಸಿಂಗ್ ಮತ್ ಮತ್ ಆಡಿಸಿದೀವಿ. ಅದಾದ್ಮೇಲೆ ಅರ್ಷದೀಪ್ ಸಿಂಗ್, ಅವಿಶ್ ಖಾನ್ ಒಂದಿಷ್ಟು ಚಾನ್ಸ್ ಸಿಕ್ತು ನಮಗೆ. ಇಲ್ಲಿ ಮುಖೇಶ್ ಕುಮಾರ್ ಸಿಕ್ಕರು, ಬೆಸ್ಟ್ ಅಪ್ಪ ಇವ್ರನ್ನ ಪಿಕ್ ಮಾಡ್ಬೋದು ಅಂತ.
ಹಾಗೇನೆ ನಮಗೆ ಹರ್ಷದೀಪ್ ಸಿಂಗ್ನ ಎತ್ಕೊಳ್ಬೋದು, ಡೆತ್ ಆಡಿಸ್ತಾರೆ ಅಂತ. ಇಲ್ಲಾಂದ್ರೆ ಇಲ್ಲಿ ನಮಗೆ ಬೂಮ್ರಾ ಹಾಗೇನೆ ಶಮಿ ಜೊತೆಗೆ ಯಾರು, ಅದು ಒಂದು ವೇಳೆ ಇಂಜುರಿ ಆದ್ರೆ ಇವ್ರ ಸ್ಥಾನ ತುಂಬಾರೆ ಯಾರು? ಹಾಗಾಗಿ ಬ್ಯಾಕಪ್ಗೆ ಅಂತ 15 ಬಳಗನ ಹುಡುಕ್ತಾ ಇದೆ. ಮೇ ಬಿ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿ ಇವೆಲ್ಲ ಸರಣಿಗಳನ್ನ ಆಡಿಸೋದೆ ನಮಗೆ ಏನಾದ್ರೂ ಒಬ್ಬ ಒಳ್ಳೆ ಪ್ಲೇಯರ್ ಸಿಗ್ತಾನೆ. ಎಲ್ಲರೂ ಒಳ್ಳೆಯರೆ, ಬಟ್ ಈಗಿರೋ ಸ್ಟಾರ್ ಆಟಗಾರಿಗೆ ಹೋಲಿಕೆ ಮಾಡೋದು ನೋಡಿ, ಇವಾಗ ಓಪನರ್ ಸ್ಥಾನ ನಮಗೆ left hand right hand combination ಇಲ್ಲ ಅಂತ ಹುಡುಕ್ತಾ ಇದ್ದೀವಿ. ಈಗ ಜೈಸ್ವಾಲ್
ಜೈಸ್ವಾಲ್ ಸಿಕ್ಕಿದ್ರು.
ಹೌದೌದು.
ಅಗ್ರೆಸಿವ್, ನಾವು ಟೀಮ್ ಇಂಡಿಯಾಕ್ಕೆ ಸಚಿನ್ ತೆಂಡೂಲ್ಕರ್ ನೋಡಿದ್ದೀವಿ, ಇವತ್ತಿಗೂ ವೀರೇಂದ್ರ ಸೆಹ್ವಾಗ್ ನಾವು ಯಾರೂ ಮರೆಯಲ್ಲ. 15 ಓವರ್ ಆಡಿದ್ದೆ ಹೆಚ್ಚು ಅನ್ಕೊಂತೀವಿ, ಆದ್ರೆ ಆ ರನ್ ಅನ್ನ ತಂದು ಹಾಕ್ತಿದ್ರು ಅವರು. ಅಂತ ಅಗ್ರೆಸಿವ್ ಆಟಗಾರರು ಬೇಕು ಓಪನರ್ ಆಗಿ ನಮಗೆ. ಗಾಯಕ್ವಾಡ್ ಇದ್ದಾರೆ ನಿಮಗೆ, ಗಾಯಕ್ವಾಡ್ ಸ್ಲೋ ಆಗಿ ಇನ್ನಿಂಗ್ಸ್ ಕಟ್ತಾರೆ, ಗಿಲ್ ಇದ್ದಾರೆ ಸ್ಲೋ ಆಗಿ ಇನ್ನಿಂಗ್ಸ್ ಕಟ್ತಾರೆ. ಯಾಕೆ ಒಬ್ಬ ಡ್ಯಾಶಿಂಗ್ ಪ್ಲೇಯರ್ ಬರಬಾರ್ದು? ಅದ್ರಲ್ಲಿ ಇಬ್ರು ಕೂಡ ಎಲ್ಲ ರೈಟ್ ಹ್ಯಾಂಡ್. ರೋಹಿತ್ ಶರ್ಮಾ ಜೊತೆಗೆ ಲೆಫ್ಟ್ ಹ್ಯಾಂಡ್ ಯಾಕೆ ಒಂದು ಬಂದಿದ್ರೆ ಒಳ್ಳೇದು. ನಾವು ಈ ವಿಶ್ವಕಪ್ ಅಲ್ಲಿ ಎಡವಿದ್ದೆ ಅಲ್ಲಿ. ಹಾಗಾಗಿನೇ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಕಾಂಬಿನೇಷನ್ಗೂ ಕೋಚ್ ಅಂಡ್ ಟೀಮ್ ಹುಡುಕ್ತಾ ಇತ್ತು. ಮೇ ಬಿ ಅಲ್ಲೊಬ್ಬ ಆಟಗಾರ ಸಿಕ್ಕ. ಹಾಗಾಗಿ ಹುಡುಕುವಿಕೆ ಕಾರ್ಯ ಮತ್ತು ಈಗ ಪಾಟೀಲ್ ಹೇಳಿದಾಗೆ ನಾವು ಈ ವಿಶ್ವಕಪ್ನ ಎತ್ತೇ ಎತ್ತೈತೆ ಅಂತ ಇಡೀ ವಿಶ್ವದ ಜನಮನ್ನ ಮನ್ನಣೆ ಗಳಿಸಿದ್ವಿ. ಜೊತೆಗೆ ಆಟನೂ ಹಾಗೆ ಆಡ್ಕೊಂಡ್ ಬಂದಿವಿ. ಫೈನಲಿ ಲಕ್ ಕೈ ಹಿಡಿಲಿಲ್ಲ, ದುರದೃಷ್ಟ ಅನ್ಕೊಬೇಕು. ಮೇ ಬಿ ಇದು ನಮ್ಮ ಕಣ್ಮುಂದಿರುವ ದೊಡ್ಡ ಆಯ್ಕೆ. ಹಾಗಾಗಿ ಅದನ್ನಾದ್ರೂ ಎತ್ಕೊಂಡ್ಬರ್ಬೇಕು ಅನ್ನೋ ಲೆಕ್ಕಕ್ಕೆ ಟೀಮ್ನ ಹುಡುಕಾಟ ನಡೆಸಲಿಕ್ಕೆ ಇವೆಲ್ಲ ಆಯ್ಕೆ ಸಮಿತಿಯ ಮುಂದೆ ಸಾಕಷ್ಟು ಟಾಸ್ಕ್ ಇತ್ತು. ಅದಕ್ಕೋಸ್ಕರ ಈ ಸರಣಿಗಳನ್ನು ಆಯೋಜನೆ ಮಾಡಿದ್ರು ಅನ್ನೋದೇ ನನ್ನ ಅಭಿಪ್ರಾಯ ಸಂಪತ್.
ಎಸ್ ಪ್ರೇಮ್, ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳು ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ಆಗಿವೆ.
100%.
ಒಂದು 15ರ ಬಳಗವನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನೋದಾಗಿ. ಇನ್ನುಳಿದಂತೆ ಪಾಟೀಲ್, ಇಲ್ಲಿ ಪ್ರಮುಖ ಆಟಗಾರರನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಟೀಮ್ ಇಂಡಿಯಾದಲ್ಲಿ ಯಾರೆಲ್ಲ ಆಡಬಹುದು T20 world ಕಪ್ಗೆ ಅದನ್ನ ನೋಡ್ತಾ ಹೋಗೋದಾದ್ರೆ ಪ್ರಮುಖವಾಗಿ ಒಂದಷ್ಟು ಸೀನಿಯರ್ ಪ್ಲೇಯರ್ಗಳನ್ನ ಇಡಬಹುದು ಎನ್ನುವುದಾಗಿ ಒಂದಷ್ಟು ಚರ್ಚೆಗಳು ಆಗ್ತಾ ಇದ್ವು. ಆದ್ರೆ ಈಗ ಸೀನಿಯರ್ಸ್ಗಳು ಇದ್ದಾರೆ. ನೋಡ್ತಾ ಹೋಗೋದಾದ್ರೆ ಪಾಟೀಲ್, ಈ ಆಟಗಾರರನ್ನ ನೋಡ್ತಾ ಇದ್ರೆ
ಓಕೆ, ಈ ಒಂದು ಸಂಭಾವ್ಯ ಆಟಗಾರರು ಅಂತ ನಾವು ಅನ್ಕೊಳ್ಳೋಣ. ಒಂದು ಲೆಕ್ಕಾಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ನನಗಂತೂ ಕಾಣಿಸ್ತಾ ಇದೆ. ರೋಹಿತ್ ಶರ್ಮಾ ಕಮ್ಬ್ಯಾಕ್ ಆಗಿದ್ದಂತೂ ನನಗೆ ತುಂಬಾನೇ ಖುಷಿ. ಯಾಕೆಂದ್ರೆ ಅಫ್ಘಾನಿಸ್ತಾನದ ವಿರುದ್ಧ ಕೊನೆಯ ಆ ಒಂದು ಪಂದ್ಯದಲ್ಲಿ ನೋಡಿ ನಿಮಗೆ ತುಂಬಾ ಸ್ಟ್ರಗಲ್ ಇತ್ತು, 4 ವಿಕೆಟ್ 30 ರನ್ ಆಗೋದ್ರಲ್ಲೇ ಹೋಗ್ಬಿಟ್ಟಿತ್ತು. ಬಟ್ ಇಂಥ ಸನ್ನಿವೇಶದಲ್ಲೂ ಒಂದು ಒಳ್ಳೆ ಇನ್ನಿಂಗ್ಸ್ನ ಕಟ್ಟಿದ್ದು ರೋಹಿತ್ ಶರ್ಮಾ. ಎಕ್ಸ್ಪೀರಿಯನ್ಸ್ ಯಾಕೆ ಬೇಕು ಅಂತಂದ್ರೆ ಈ ಒಂದು ಕಾರಣಕ್ಕಾಗಿ. ನಾಯಕತ್ವದ ಜವಾಬ್ದಾರಿಯನ್ನು ಏಕದಿನದಲ್ಲಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು. T20ಗೂ ಅದು ಬಂದರೂ ಕೂಡ ಖುಷಿ. ಖಂಡಿತವಾಗ್ಲೂ ಪ್ರೇಮ್ ಹೇಳ್ದಂಗೆ ಜೈಸ್ವಾಲ್ ಒಬ್ಬ ಡ್ಯಾಶಿಂಗ್ ಪ್ಲೇಯರ್. ಈತನನ್ನ ಬಿಟ್ಟು ಬೇರೆ ಯಾವ ಆಪ್ಷನ್ನು ನಮಗೆ ಬೇಕಾಗೇ ಇಲ್ಲ. ಇಲ್ಲಿ ಅಲ್ಲಿ ಇನ್ಫ್ಲೂಯೆನ್ಸ್ ಆಗುತ್ತೋ ಅಥವಾ ಪೊಲಿಟಿಕ್ಸೋ ನನಗೆ ಗೊತ್ತಿಲ್ಲ, ಬಟ್ ಜೈಸ್ವಾಲ್ ಬಂದರೆ ಒಂದು ಒಳ್ಳೆ ಆರಂಭ, left hand right hand combination ಆಗುತ್ತೆ. ಇನ್ನೊಂದು ಕಡೆಗೆ ಖಂಡಿತವಾಗ್ಲೂ ಗಿಲ್ ಒಂದು ಒಳ್ಳೆ ಆಯ್ಕೆ. ಬಟ್ T20ಗೆ ಅಂತ ಬಂದರೆ ಖಂಡಿತವಾಗ್ಲೂ ಅಷ್ಟು ಹೇಳಿಕೊಳ್ಳುವಂಥ ಪ್ರದರ್ಶನ ಅಲ್ಲಿಂದ ಬರ್ತಾ ಇಲ್ಲ. ನನಗೆ ವಿರಾಟ್ ಕೊಹ್ಲಿ ಇಲ್ಲದೇ ಆ T20 ಒಂದು ಮ್ಯಾಚ್ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಅವರಂತೂ ಇದ್ದೇ ಇರ್ತಾರೆ. ಇನ್ನು KL Rahul as a wicket keeper batsman ಆಗಿ ಮತ್ತೆ ಕೊನೆಯಲ್ಲಿ ಆಸ್ ಅ ಫಿನಿಷರ್ ಆಗು ಕೂಡ ಇವರು ನಮಗೆ ಹೆಲ್ಪ್ ಮಾಡ್ತಾರೆ. ಮತ್ತೆ ಕ್ರೂಷಿಯಲ್ ಮೂಮೆಂಟಲ್ಲಿ ಒಳ್ಳೆ ಶಾಟ್ಸ್ಗಳನ್ನು ಹೊಡೆದು ತಂಡವನ್ನು ಕಾಪಾಡ್ಕೊಳ್ತಾರೆ. ಇನ್ನೊಂದು ಕಡೆಗೆ ಸೂರ್ಯಕುಮಾರ್ ಯಾದವ್ 100% 11ರ ಬಳಗದಲ್ಲೂ ಇರ್ತಾರೆ. ಆಮೇಲೆ ವಿಶ್ವಕಪ್ನ ಆಯ್ಕೆಯಲ್ಲಿ ಇವರ ಮೊದಲ ಸ್ಥಾನವನ್ನು ಪಡೆದುಕೊಳ್ತಾರೆ ಅನ್ಕೋತೀನಿ. ಇನ್ನು ರಿಂಕು ಸಿಂಗ್ ಖಂಡಿತವಾಗ್ಲೂ ಈ ಮೂರೂ ಸರಣಿಗಳಲ್ಲಿ ನಮಗೊಬ್ಬ the best ಆಟಗಾರ ಸಿಕ್ಕಿದ್ದು the Rinku Singh ಅಂತ ಅನ್ಬೋದು. ಕೊನೆಯಲ್ಲಿ 2 ಓವರ್ ಇವ್ರು ಬಂದರೆ ಸಾಕಪ್ಪ, ಆ ಓವರ್ಗಳಲ್ಲಿ 50 ರನ್ನ ಗಳಿಸುವಂಥ ಕೆಪಾಸಿಟಿ ಇರುವಂಥ ಆಟಗಾರ. ಸೂರ್ಯಕುಮಾರ್ ಯಾದವ್ಗಿಂತನೂ ಕೂಡ ಅತ್ಯುತ್ತಮವಾಗಿ ಮ್ಯಾಚನ್ನ ಫಿನಿಶ್ ಮಾಡುವಂಥ ಆಟಗಾರ ನಮಗೆ ರಿಂಕು ಸಿಂಗ್. ಮೂರ್ತಿ ಕೀರ್ತಿ, ಮೂರ್ತಿ ಏನಾದರೂ ಚಿಕ್ಕದಿದೆ, ಬಟ್ ಕೀರ್ತಿ ಅಂತೂ ಅಪಾರವಾಗಿದೆ ಈ ಒಂದು ಸರಣಿಯಲ್ಲಿ ಗೊತ್ತಾಗಿದೆ. ಇನ್ನು ಹಾರ್ದಿಕ್ ಪಾಂಡ್ಯ ಇಂಜುರಿಯಿಂದ ಹೊರಗಡೆ ಬರ್ಬೋದು, ಬಟ್ ಬಂದರೆ ಆಸ್ ಎ ಕ್ಯಾಪ್ಟನ್ ಆಗಿ ಕಾಣಿಸ್ಕೊಳ್ತಾರ ಡೌಟು. ನನಗೆ ಪ್ರಕಾರ ನಾಯಕನಿಗಾಗಿ ನಮಗೆ ರೋಹಿತ್ ಶರ್ಮಾನೇ ಸಿಗ್ಬೋದು. ಮತ್ತು ಇನ್ನೊಬ್ಬ ಆಲ್ರೌಂಡರ್ ರವೀಂದ್ರ ಜಡೇಜಾ ಕೂಡ ಕಾಣಿಸ್ಕೊಳ್ತಾರೆ ನಮಗೆ. ಇವರು T20ಯಲ್ಲಿ ಸ್ಪೆಷಲಿಸ್ಟ್ ಆಗಿ ಖಂಡಿತವಾಗ್ಲೂ ಕಾಣಿಸ್ಕೊಳ್ತಾರೆ. ಇನ್ನು ಶಿವಮ್ ದುಬೆ ಈಗ ನೋಡಿ ಅಫ್ಘಾನಿಸ್ತಾನದ ವಿರುದ್ಧ ಮ್ಯಾನ್ ಆಫ್ the series ತಗೊಂಡ್ರು. ನೋಡಿ ಇಲ್ಲಿ ಹಾರ್ದಿಕ್ ಪಾಂಡ್ಯಗೆ ಒಂದು ಒಳ್ಳೆ ಕಾಂಪಿಟೇಷನ್, ಬಟ್ ಇವರು ಹಾರ್ದಿಕ್ ಪಾಂಡ್ಯ ಇದ್ದರೆ ಖಂಡಿತವಾಗ್ಲೂ 11ರ ಬಳಗದಲ್ಲಿ ನನಗೆ ಆಯ್ಕೆ ಮಾಡ್ತಾರಾ ಇಲ್ವಾ ಡೌಟ್ ಇದೆ. ರವಿ ಬಿಷ್ಣೋಯಿ ಪ್ರೇಮ್ ಹೇಳ್ದಂಗೆ ಸೂಪರ್ ಓವರಲ್ಲಿ ಗೆಲ್ಲಿಸಿಕೊಟ್ಟಂಥ ಆಟಗಾರ. ನೋಡಿ ಒಳ್ಳೆ ಕ್ರೂಷಿಯಲ್ ಮೂಮೆಂಟು. ನಾವು ಖಂಡಿತವಾಗ್ಲೂ ಅನ್ಕೊಂಡಿರಲಿಲ್ಲ ಅವೇಶ್ ಖಾನಿಗೆ ಬೌಲಿಂಗ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಅವ್ರಿಗೆ ಬೌಲಿಂಗ್ ಕೊಟ್ಟು ರೋಹಿತ್ ಶರ್ಮಾ ಕೂಡ ಚಮತ್ಕಾರ ಮಾಡಿದ್ರು ಅನ್ಕೊಳ್ಬೋದು. ಮುಖೇಶ್ ಕುಮಾರ್ ಒಳ್ಳೆ ಲೈನ್ ಆ್ಯಂಡ್ ಲೆಂತ್. ನಾವು ಅರ್ಷದೀಪ್ ಸಿಂಗ್ಗೆ ಒಬ್ಬ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತಿದ್ವಿ, ಬಟ್ ಮುಖೇಶ್ ಕುಮಾರ್ ಕೂಡ ಅಷ್ಟೇ ಒಳ್ಳೆಯ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ನನಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಬಟ್ ಆರಂಭದಲ್ಲಿ ಒಂದು ಸ್ವಲ್ಪ ಹೆಚ್ಚಿಗೆ ರನ್ ಕೊಡ್ತಾ ಇದ್ದಾರೆ, ಅದ್ರ ಕಡೆ ಒಂದು ಸ್ವಲ್ಪ ಲೈನ್ ಆ್ಯಂಡ್ ಲೆಂತ್ನ ಇದನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ 11ರ ಬಳಗದಲ್ಲೂ ಇವರು ಕಾಯಮಾಗಿ ಇರ್ಬೋದು. ಕುಲ್ದೀಪ್ ಯಾದವ್, ರವಿ ಬಿಷ್ಣು ಒಂದು ಸ್ವಲ್ಪ ಕಾಂಪಿಟೇಷನ್ ಇದೆ, ಯಾರನ್ನು ತಗೋತಾರೋ ಗೊತ್ತಿಲ್ಲ. ಇನ್ನು ಜಸ್ಪ್ರೀತ್ ಬುಮ್ರಾ ಇರಲೇಬೇಕು. ನಮಗೆ ಭಾರತಕ್ಕೆ ಏನು ಗೊತ್ತಾ, ದೊಡ್ಡ ದೊಡ್ಡ ಪಿಚ್ಚಲ್ಲಿ ದೊಡ್ಡ ದೊಡ್ಡ ರನ್ನನ್ನೇ ಗಳಿಸ್ತೀವಿ, ಬಟ್ ಬಾಲಿಂಗ್ನಲ್ಲಿ ಕಂಟ್ರೋಲ್ ಇಲ್ಲ ನಮಗೆ. ಜಾಸ್ತಿ ರನ್ ಹೊಡೆದಾಗ ಬಾಲಿಂಗ್ ವೀಕ್ನೆಸ್ ಇರುತ್ತೆ, ಅದನ್ನು ಬುಮ್ರಾ ತಡೀತಾರೆ. ಕಳೆದ ಪಂದ್ಯದಲ್ಲಿ ನೋಡಿ 17 ರನ್ ಬೇಕಾದಾಗ ಮುಖೇಶ್ ಕುಮಾರ್ಗೆ ಬಾಲಿಂಗ್ ಕೊಡ್ತಾರೆ, ಬಟ್ ಅದು ಮ್ಯಾಚ್ ಡ್ರಾ ಆಗುತ್ತೆ. ಅಲ್ಲೇ ಬುಮ್ರಾ ಇದ್ದಿದ್ರೆ ಖಂಡಿತವಾಗ್ಲೂ ಆ ತಪ್ಪಂತೂ ಆಗ್ತಾನೆ ಇರಲಿಲ್ಲ. ಲೈನ್ ಇನ್ ಲೆಂತ್ ಇರುತ್ತೆ, ಅನುಭವ ಇದೆ, ಕೊನೆಯ ಓವರಲ್ಲಿ ಹೇಗೆ ಆಡಿಸ್ಬೇಕು ಅನ್ನೋದು ಗೊತ್ತಿರುತ್ತೆ. ಮೊಹಮ್ಮದ್ ಶಮಿ ಖಂಡಿತವಾಗ್ಲೂ ಅಪಾರ ಅನುಭವ ಇದೆ. ಸಿರಾಜ್ ಮತ್ತು ಅರ್ಷದೀಪ್ ಸಿಂಗ್ ಬೆಸ್ಟ್ ಬಾಲಿಂಗ್ ಯೂನಿಟ್. ನನಗನ್ಸಿದ ಮಟ್ಟಿಗೆ ಈ ಬಾಲಿಂಗ್ ಯೂನಿಟನ್ನೇ ಅವರು ಆಯ್ಕೆ ಮಾಡಿಕೊಂಡ್ರೆ ಈ ವಿಶ್ವಕಪ್ನ ಗೆಲ್ಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ಸುತ್ತೆ ಸಂಪತ್.
ಎಸ್ ಪಾಟೀಲ್ ಹೇಳ್ತಾ ಇದ್ರಿ, ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ.
ಹೌದು.
ಯಾಕಂತ ಹೇಳಿದ್ರೆ ಅನುಭವಿಗಳು ಬೇಕೇ ಬೇಕು. ಎಲ್ಲ ಯಂಗ್ ಪ್ಲೇಯರ್ಸ್ನ ಕರ್ಕೊಂಡೋಗಿ ಫಾರಿನ್ ಪಿಚ್ಚಲ್ಲಿ ನಾವು ಆಡ್ತೀವಿ ಅಂತ ಹೇಳಿದ್ರೆ ಪ್ರೇಮ್ ಕಷ್ಟ ಆಗುತ್ತೆ.
ಹೌದು,
ಕಂಪ್ಯಾರಿಸನ್ ಪ್ರೇಮ್, ಇಲ್ಲಿ ನಮ್ಮ ಇಂಡಿಯಾ ಪಿಚ್ ಹಾಗೇನೆ ಫಾರಿನ್ ಪಿಚ್ಚಲ್ಲಿ ವರ್ಲ್ಡ್ ಕಪ್ ಆಗ್ತಾ ಇರುವಂಥದ್ದು, ಇಲ್ಲಿಗೆ ಹೊಸ ಪ್ಲೇಯರ್ಸ್ ಹೊಂದ್ಕೊಳ್ಬೇಕು. ಇದಕ್ಕೆ ಸೀನಿಯರ್ಸ್ಗಳು ಕೂಡ ಒಂದು ಸ್ವಲ್ಪ ಗೈಡ್ ಮಾಡಬೇಕಾಗತ್ತೆ, ಅವ್ರಿಗೆ ಮಾರ್ಗದರ್ಶನ ನೀಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ
ನಿಜ. ಆ ಲೆಕ್ಕಾಚಾರವನ್ನ ನೋಡಿದಾಗ ನಮಗೆ ಸಂಪತ್, ಈಗೇನು ನಾವು ಗ್ರಾಫಿಕ್ಸ್ ನೋಡ್ತಾ ಇದೀವಲ್ಲ, ಈ ಗ್ರಾಫಿಕ್ಸ್ ಅಲ್ಲಿ ನಿಮಗೆ ಲೆಜೆಂಡ್ಸೇ ಸಿಗ್ತಾರೆ. ಜೊತೆಗೆ ಅವ್ರ ಮಧ್ಯೆ ಯಂಗ್ ಪ್ಲೇಯರ್ಸ್, ಅಂದ್ರೆ ಭಾರತದ ಮುಂದಿನ ಫ್ಯೂಚರ್ ಇಂಡಿಯಾ ಟೀಮ್ ಏನಂತೀವಿ ಅದನ್ನ ಭವಿಷ್ಯದ ಆಟಗಾರರು ಕೂಡ ಇದರಲ್ಲಿದ್ದಾರೆ.
ಭವಿಷ್ಯ ಕಾಣ್ತಾ ಇದೆ.
ಆ ಲೆಕ್ಕಾಚಾರಕ್ಕೆ ಅವರಿಗೆ ಒಂದು ಅನುಭವದ ಬುತ್ತಿಯನ್ನ ನೀಡಬೇಕಂದಾಗ ವಿರಾಟ್ ಕೊಹ್ಲಿ ಅಂತ ಒಬ್ಬ ಸರಳ ಸಜ್ಜನಿಕೆ ಆಟಗಾರ ಇನ್ನೊಬ್ಬ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಜಗತ್ತಲ್ಲಿ. ಹಾಗಾಗಿ ಅವರಿಂದ ಏನೆಲ್ಲ ಸಿಗತ್ತೆ, ಅದು ಬೌಲರ್ ಇರ್ಬೋದು, ಫೀಲ್ಡಿಂಗ್ ಇರ್ಬೋದು, ಬ್ಯಾಟಿಂಗ್ ಎಲ್ಲವನ್ನು ಕೂಡ ಇನ್ನೊಬ್ಬ ನಾಯಕನಾಗಿ ಜವಾಬ್ದಾರಿ ತೆಗೆದುಕೊಂಡು ಕೂಡ ಈಸಿಯಾಗಿ ಎಲ್ರಿಗೂ ಕೂಡ ಸಲಹೆ ಸೂಚನೆ ನೀಡ್ತಾರೆ. ಜೊತೆಗೆ ಅವ್ರ ಜೊತೆಗೆ ಸೀರಿಯಸ್ ಆಗಿರಲ್ಲ, ಫನ್ ಆಗಿ ತುಂಬಾ ಚೆನ್ನಾಗಿ ಡ್ರೆಸ್ಸಿಂಗ್ ರೂಮ್ ವಾತಾವರಣವನ್ನ ಕಾಪಾಡ್ಕೊಂಡ್ ಬರ್ತಾರೆ. ಅದು ರೋಹಿತ್ ಶರ್ಮಾ ಇರ್ಬೋದು, ಕೊಹ್ಲಿ ಇರ್ಬೋದು. ಹಾಗೇನೆ ಬೌಲಿಂಗ್ ಅಂತ ಬಂದಾಗ ಮೊಹಮ್ಮದ್ ಶಮಿ ಮತ್ತೆ ಬುಮ್ರಾ ಬಹಳಷ್ಟು ಡೌನ್ ಟು ಅರ್ತ್ ಪರ್ಸನಾಲಿಟಿ ಇರುವಂತವರು. ಅವರು ಕೂಡ ಅಷ್ಟೇ ಆ ವಿಭಾಗವನ್ನ ಬೌಲಿಂಗ್ ಯೂನಿಟ್ ಏನಿರುತ್ತೆ ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸುವಂತ ಮತ್ತು ಜೊತೆಗೆ ಅವ್ರನ್ನ ನೋಡಿ ಕಲಿಯೋದು ತುಂಬಾ ಇರುತ್ತೆ. ಎಲ್ಲವೂ ಕೂಡ ಈ ಸರಣಿಗೆ ವಿಶ್ವಕಪ್ ಗೆಲ್ಲುವುದರ ಜೊತೆಗೆ ಭಾರತದ ಭವಿಷ್ಯದ ತಂಡ ಹೇಗಿರಬೇಕು, ಡೆತ್ ಹೇಗೆ ಆಡಿಸ್ಬೇಕು, ಆ ಚೇಜಿಂಗ್ ಅಂತ ಬಂದಾಗ ಕೊಹ್ಲಿ ಯಾವ ರೀತಿ ಎದೆಗಾರಿಕೆ ಇರುತ್ತೆ, ಎಲ್ಲವನ್ನ ಕೂಡ ತಿಳ್ಕೊಳ್ಳಿಕ್ಕೆ ಒಂದು ಒಳ್ಳೆ ತಂಡ ಕೂಡ ಇದೆ. ಜೊತೆಗೆ ಇಂಜುರಿ ಸಮಸ್ಯೆ ಆಗಬಾರದು, ಅಲ್ಲೆಲ್ಲ ಒಬ್ಬೊಬ್ಬ ಪ್ಲೇಯರ್ ಬೇಕು ಅನ್ನೋ ಕಾರಣಕ್ಕೂ ಈ 15 ಬಳಗ ಇಟ್ಕೊಬೋದು ಪಾಟೀಲ್. ಯಾಕಂದ್ರೆ ಇಲ್ಲಿ ಶಿವಮ್ ದುಬೆ ಯಾಕೆ ಬೇಕಾಗುತ್ತೆ ನಮಗೆ ಅಂತ ಹೇಳಿದ್ರೆ, ಹಾರ್ದಿಕ್ ಪಾಂಡ್ಯ ಒಂದು ಮ್ಯಾಚಲ್ಲಿ ಇಂಜುರಿ ಆಗಿ ವಿಶ್ವಕಪ್ಪಿಂದ ಆಚೆ ಹೋದ್ರು. ಮೇ ಬಿ ಇಲ್ಲಿಂದ ODI ಆಚೆ ಬಂದಾಗೆ ಈ T20ಲೂ ಆಚೆ ಬರ್ಬೋದು. ಇನ್ನು 5 ತಿಂಗಳಿದೆ, ಅವ್ರು ಎಷ್ಟು ಫಿಟ್ ಆಗ್ತಾರೋ ಗೊತ್ತಿಲ್ಲ.
ಹೌದೌದು.
ಮೇ ಬಿ ಶಿವಮ್ ದುಬೆ ಮೇಲೆ ಕೂಡ ಬಹಳ ಜವಾಬ್ದಾರಿ ಇದೆ, ಅದನ್ನ ಅವ್ರು ನಿಭಾಯಿಸಬೇಕಾಗತ್ತೆ. ಇನ್ನು ಬೌಲಿಂಗ್ ಅಂತ ಬಂದಾಗ ಎಲ್ರಿಗೂ ಅವಕಾಶ ಸಿಗಲ್ಲ, ಒಬ್ಬೊಬ್ಬ ಪ್ಲೇಯರ್ ಒಂದೊಂದು ಮ್ಯಾಚಸ್ ಸಿಗ್ಬೋದು, ಅವರು ಕೂಡ ಮಿಂಚಬೇಕಾಗತ್ತೆ. ಇನ್ನ ಸಂಪತ್, ನೀವು ಕೇಳ್ತಾ ಇದ್ರಿ ಪಿಚ್ ಬೇರೆ ಚೇಂಜಸ್ ಇರುತ್ತೆ ಅಂತ. ನಿಜ, ವಾತಾವರಣ ಚೇಂಜ್ ಇರುತ್ತೆ ಒಂದು, ಇನ್ನೊಂದು ಅಲ್ಲಿಗೆ ಹೊಂದ್ಕೊಳ್ಳೋದು ಕಷ್ಟ ಮೊದಲಾಗ್ತಾ ಇತ್ತು. ಬಟ್ ಈಗ BCCI development ಇದೆ. ಒಂದು ಏನಂತ ಹೇಳಿದ್ರೆ ಸಂಪತ್, ನಮ್ಮಲ್ಲಿರುವ ಐದಾರು ಒಂದು ಪಿಚ್ ಅಂತ ಬಂದಾಗ ಐದಾರು ಟ್ರ್ಯಾಕು 8 ಟ್ರ್ಯಾಕ್ವರೆಗೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಟ್ರ್ಯಾಕ್ಗಳನ್ನ ನಮಗೇನು ಅಲ್ಲಿನ ಗ್ರೀನ್ ಪಿಚ್ಗಳು ಏನು ಡಿಮ್ಯಾಂಡ್ ಮಾಡ್ತವೆ ಆ ರೀತಿಯಾಗಿನೇ ರೆಡಿ ಮಾಡ್ತಾರೆ. ಯಾಕಂದ್ರೆ ನಾವಲ್ಲಿ ಏಕಾಏಕಿ ಹೋಗಿ ಅಲ್ಲೇ ತಾಲೀಮ್ ಮಾಡ್ತೀವಿ ಅಂದ್ರೆ ಕಷ್ಟ. ಅಲ್ಲಿ ಪಿಚ್ಗಳು ಹೇಗೆ ರಿಯಾಕ್ಟ್ ಮಾಡ್ತವೆ, ಬೌಲರ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೇಗೆ ಅನ್ನೋದು ಕೂಡ ಅಪ್ಡೇಟ್ ಆಗಿದೆ ಇವಾಗ ಕ್ರಿಕೆಟ್.
ಹ್ಮ್ ಹ್ಮ್
ಇಲ್ಲೇ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಆದ್ರೆ ಆ ವಾತಾವರಣಕ್ಕೆ ಹೊಂದ್ಕೊಂಡು ಆಡಬೇಕು ಅಂದಾಗ ನಾವು ಮುಂಚಿತವಾಗಿ ಹೋಗ್ಬೇಕಾಗತ್ತೆ. ಇನ್ನೊಂದು ಚುಟುಕು ಕ್ರಿಕೆಟ್ ಅಂತ ಬಂದಾಗ ಇದು ಟೆಸ್ಟ್ಗೆ ODIಗೆ ಬಹಳ ಇಂಪ್ಲಿಮೆಂಟ್ ಆಗ್ಬೋದು. ಆದ್ರೆ ಚುಟುಕು ಕ್ರಿಕೆಟ್ ಅಂತ ಬಂದಾಗ ಸಮಯ ಇರಲ್ಲ, ಸ್ಕಿಲ್ಲಲ್ಲಿ ಆಡಬೇಕಾಗತ್ತೆ. ಜಾಸ್ತಿ ಸ್ಕಿಲ್ಲಲ್ಲಿ ಆಡಿದ್ರು ಕೂಡ ನಮ್ಮ ಹೇಗೆ ಸಂಜು ಸ್ಯಾಮ್ಸನ್ ಅವ್ರು ಬೇಗ ಔಟ್ ಆಗ್ತಾರೆ ಹಾಗಾಗತ್ತೆ. ಇಲ್ಲಿ ವೀಕ್ನೆಸ್ ಕೂಡ ಇರಬಾರ್ದು. ಇದೇ ನಾವು ಬೌಲಿಂಗ್ ಲೆಂತ್ ನಂದು ಇದೇ ಯಾರ್ಕರೆ ನನ್ನ ಸ್ಟ್ರೆಂತ್ ಅನ್ನಂಗಿಲ್ಲ. ಅಲ್ಲಿ ಸ್ಲೋ ಹಾಕ್ಬೇಕಾಗತ್ತೆ, ನಕ್ಕರ್ ಬಾಲ್ ಹಾಕ್ಬೇಕಾಗತ್ತೆ, ವೇಗದಲ್ಲಿ ವೇರಿಯೇಷನ್ ಮಾಡ್ಬೇಕಾಗತ್ತೆ, ಇನ್ ಸ್ವಿಂಗ್ ಔಟ್ ಸ್ವಿಂಗ್. ಯಾಕಂದ್ರೆ ಟೈಮ್ ಇಲ್ಲ, 10 ಓವರ್ ಹಾಕಲ್ಲ, 4 ಓವರ್ ಹಾಕ್ತೀರಾ. ಬ್ಯಾಟ್ಸ್ಮನ್ ಆದ್ರೂ ಅಷ್ಟೇ, ನಾನು ಸ್ಕ್ವೇರ್ ಕಟ್ಟಲ್ಲೇ ಆಡ್ತೀನಿ, ವಿ ಶೇಪಲ್ಲೇ ಆಡ್ತೀನಿ, ನೋ ಚಾನ್ಸ್. ಹೇಗೆ ಬರುತ್ತೆ ಹಾಗೆ ಹೊಡಿಬೇಕು. ಲೈಕ್ ನಮಗೆ ರಿಂಕು ಸಿಂಗ್ ತರ ಆಡ್ಬೇಕಾಗತ್ತೆ.
ಎಸ್ ಎಸ್
ಸಮಯ ಕಮ್ಮಿ, 9 ಬಾಲ್ ಆಡಿದ್ರೆ ನಿಮಗೆ 18 ರನ್ ಬೇಕು. 9 ಬಾಲಿಗೆ 4 ರನ್ ಹೊಡೆಯೋ ಅವಶ್ಯಕತೆ ಬೇಡವೇ ಬೇಡ. ಹಾಗಾಗಿ ದೊಡ್ಡ ಸೆಟಲ್ ಅನ್ನೋದು ಇರಲ್ಲ. ಇವು ಎಲ್ಲ ಪಿಚ್ಗಳು ಕೂಡ ಎಲ್ಲ ರೀತಿಯಾಗಿ ಕೂಡ ಒಂದೇ ರೀತಿ ಹೊಂದಾಣಿಕೆ ಇರೋದ್ರಿಂದ ನನ್ನ ಪ್ರಕಾರ ಸಿಚುಯೇಷನ್ಗೆ ಏನ್ ಡಿಮ್ಯಾಂಡ್ ಮಾಡುತ್ತೋ ಹಾಗೆ ಆಡುವ ಆಟಗಾರರು ಬೇಕು. ಅದು ಕಂಪ್ಲೀಟ್ ಪ್ಯಾಕೇಜ್ ಈ 16 ಜನರಲ್ಲಿದೆ. ಮೇ ಬಿ ಇದರಲ್ಲಿ 11 ಬಳಗವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಏನ್ ದೊಡ್ಡ ಕನ್ಫ್ಯೂಷನ್ ಇಲ್ಲ.
ಇದರಲ್ಲಿ ಯಾರಾದರೂ ಮಿಸ್ ಅನಿಸ್ತಾರ ನಿಮಗೆ ಪ್ರೇಮ್? ಈಗ ತಿಲಕ್ ವರ್ಮಾ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಯಾರಾದರೂ ತಗೋಬೇಕಾಗಿತ್ತು ಅಂತನ?
ಇಲ್ಲ, ಈ ಪಟ್ಟಿಲಿ ಇನ್ನೊಂದು ಆ್ಯಡ್ ಆನ್ ಆಗಲೇಬೇಕು ಮತ್ತು ಆಗತ್ತೆ ಅನ್ನೋದು ನನ್ನ ಪ್ರಕಾರ ಏನು ಅಂತ ಹೇಳಿದ್ರೆ, ಬಹಳ ಲೆಫ್ಟಿ ಆಗಿರ್ಬೋದು, ವಿಕೆಟ್ ಕೀಪರ್ ಸ್ಥಾನದಲ್ಲಿ ನಮಗೆ ಅದ್ಭುತವಾಗಿ ಆಡಿದ್ದು. ಇಷ್ಟು ದಿನದ ಮ್ಯಾಚ್ಗಳನ್ನು ನೋಡಿದಾಗ ನಮಗೆ ಇಲ್ಲಿ ಕೂಡ ಬದಲಾವಣೆ ಆಗುತ್ತೆ ಪಾಟೀಲ್. ಒಂದು ಜಿತೇಶ್ ಶರ್ಮಗಂತೂ ಅವಕಾಶ ಸಿಗಲ್ಲ ನಮಗೆ, ಬಟ್ ನಮಗೆ ಅವಕಾಶ ಸಿಗ್ಬೇಕಾದ್ರು ತಿಲಕ್ ವರ್ಮಾ ಮಿಡ್ಲ್ ಆರ್ಡರ್ ಬಿಟ್ಟು ಗಾಯಕ್ವಾಡ್ ಬರ್ತಾರೆ ಪಾಟೀಲ್.
ಹೌದೌದೌದು, ಗಾಯಕ್ವಾಡ್ ಇದ್ದಾರೆ, ತಿಲಕ್ ವರ್ಮಾ ಇದ್ದಾರೆ, ಕಿಶನ್.
ಇನ್ನು ವಿಕೆಟ್ ಕೀಪರ್ ಆಗಿ ಕಿಶನ್ಗೆ ಅವಕಾಶ ಸಿಗುತ್ತೆ.
ಓಕೆ ಓಕೆ,
11ರ ಬಳಗ ಇರ್ಬೋದು ಅಥವಾ 15ರ ಬಳಗದಲ್ಲಿ ನನ್ನ ಪ್ರಕಾರ ಸಂಪತ್ ಕಿಶನ್ ಉಳ್ಕೊಂತಾರೆ ಅನ್ಕೊಂತೀನಿ. ಯಾಕಂದ್ರೆ ಸೆಂಚುರಿಯನ್ನು ಕೂಡ ಬಾರಿಸಿದ್ರು ಆಸ್ಟ್ರೇಲಿಯಾ ಸೀರೀಸು,
ಹ್ಮ್ ಹ್ಮ್ ಹ್ಮ್
ಹೌದೌದೌದೌದು,
ಆ ಡಬಲ್ ಸೆಂಚುರಿ ಎಲ್ಲವನ್ನ ಲೆಕ್ಕಾಚಾರ ಹಾಕಿದಾಗ ಚುಟುಕು ಕ್ರಿಕೆಟ್ಗೆ ಕಂಪೇರಿಟಿವ್ಲಿ ಗಿಲ್ಲಿಗೆ ಹೋಲಿಕೆ ಮಾಡಿದಾಗ ನನ್ನ ಪ್ರಕಾರ ಅವರೇ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾರೆ ಚುಟುಕು ಕ್ರಿಕೆಟ್ಗೆ ಅನ್ಸುತ್ತೆ.
ಎಸ್ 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 ಪ್ರೇಮ್, ಸಾಕಷ್ಟು ಕಂಪ್ಯಾರಿಸನ್ಗಳು ಇಲ್ಲೂ ಕೂಡ ಬರ್ತಾ ಇದೆ.
ಹೌದು.
ನಾವೀಗ ಇಲ್ಲಿನ ಪ್ಲೇಯರ್ಸ್ಗಳನ್ನ ಕಂಪ್ಯಾರಿಸನ್ ಮಾಡ್ತಾ ಹೋದ್ರೆ ಈಗ ಶುಭ್ಮನ್ ಗಿಲ್ ಆಗಿರ್ಬಹುದು, ಹಾಗೆಯೇ ಜೈಸ್ವಾಲ್ ಆಗಿರ್ಬಹುದು, ಇವರಿಬ್ಬರಲ್ಲಿ ಯಾರು ಓಪನ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ.
ಹ್ಮ್ ಹ್ಮ್
ಹಾಗೆ ಆಲ್ರೌಂಡರ್ ವಿಭಾಗಕ್ಕೆ ಬಂದಾಗ ಹಾರ್ದಿಕ್ ಪಾಂಡ್ಯ ಇರ್ಬೋದು, ಶಿವಮ್ ದುಬೆ ಇರ್ಬೋದು. ಒಂದ್ ಕಡೆಯಲ್ಲಿ ಹಾರ್ದಿಕ್ ಪಾಂಡ್ಯ ಇಂಜುರಿಯಿಂದ ಹೊರಗಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಬರ್ಬೋದು ಅನ್ನೋದಾಗಿ ಪಾಟೀಲ್.
ಬರ್ತಾರೆ ಬರ್ತಾರೆ.
ಆದ್ರೆ ಶಿವಮ್ ದುಬೆ ಹಾರ್ದಿಕ್ ಪಾಂಡ್ಯ ಅವರ ಸ್ಥಾನವನ್ನ ತುಂಬ್ತಾರೆ. ಯಾಕಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್ ಕಮ್ಮಿ, ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಕಂಪ್ಯಾರಿಸನ್ ಮಾಡ್ತಾ ಹೋಗೋದಾದ್ರೆ ಪಾಟೀಲ್?
ಒಂದು ಓಪನಿಂಗ್ ಸ್ಲಾಟಲ್ಲಿ ನಾನು ಹೇಳ್ತೀನಿ, ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ the perfect ಜೋಡಿ.
ಓಕೆ.
ಅವ್ರನ್ನ ನೀವು ವಿಶ್ವಕಪ್ನಲ್ಲಿ ಬೇರೆ ಮಾಡೋದಕ್ಕೆ ಹೋಗೋದೇ ನನ್ನ ಪ್ರಕಾರ ಡೌಟು. ಬಟ್ ಒಂದೇನು ಗೊತ್ತಾ, ಎಕ್ಸ್ಪೆರಿಮೆಂಟು ಈಗ ಕಳೆದ ಪಂದ್ಯದಲ್ಲಿ ಗಿಲ್ನ ಆಡಿಸಿದ್ರು, ಅದು ಕೂಡ ಫ್ಲಾಪ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಗಾಯಕ್ವಾಡ್ನ ಆಡಿಸಿದ್ರು, ಅದು ಕೂಡ ಫ್ಲಾಪ್ ಆಯಿತು.
ಹ್ಮ್
ಜೈಸ್ವಾಲ್ ಮತ್ತು ನಮಗೆ ಯಾರು ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಬೆಸ್ಟು, ಕಿಶನ್ ಕೂಡ ಒಬ್ಬ ಒಳ್ಳೆ ಪ್ಲೇಯರ್
ಕಿಶನ್ ಓಕೆ,
ಹ್ಮ್
ಆರಂಭಿಕ ಓಪನಿಂಗ್ ಆಗಿ ಬಂದರೆ. ಬಟ್ ಜೈಸ್ವಾಲ್ ಒಂದು ಫಾರ್ಮಲ್ಲಿ ಇದ್ದಾರೆ, ಈಗ ಹೊಡಿ ಬಡಿ ತಗೊಳ್ತಾ ಇದ್ದಾರೆ. ಅವ್ರು ಒಂದು 20-25 ಬಾಲ್ ಆಡಿದ್ರು ಕೂಡ ಸ್ಟ್ರೈಕ್ ರೇಟ್ ನೋಡಿ 180ರ ಮೇಲೇನೆ ಇರುತ್ತೆ.
ಹ್ಮ್ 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 ಹ್ಮ್
ಒಂಥರ ನನಗೆ ಸೆಹ್ವಾಗ್ ನೋಡಿದಂಗೆ, ಪ್ರೇಮ್ ಹೇಳ್ದಂಗೆ ಸೆಹ್ವಾಗ್ ನೋಡಿದಂಗೆ ಬಂದ್ವಾ T20ಲಿ ಹೇಗೆ ಗೊತ್ತಾ, ನೀವು 20 ಬಾಲ್ ಆಡಿ 10-15 ರನ್ನ ಕೊಟ್ಟು ಸ್ಟ್ಯಾಂಡಾಗಿ
ಹ್ಮ್
ಯೂಸ್ ಇಲ್ಲ ಅದು
ಆಡ್ತೀನಿ ಅಂತ ಆಗಲ್ಲ.
ಹ್ಮ್
ಹೊಡಿ ಬಡಿ ಆಡಬೇಕು. ಒಂದು ಮೊದಲು 6 ಪವರ್ ಪ್ಲೇ 6 ಓವರ್ಗಳಲ್ಲಿ ಒಂದು 50ರಿಂದ 60 ರನ್ನ ಗಳಿಸಿದ್ರೆ ನಿಮ್ಗೆ ಕೆಲಸ ಮುಗೀತು. ಆ್ಯಸ್ ಎ ಫಿನಿಷರ್ ಮಿಡ್ಲ್ ಆರ್ಡ್ರಲ್ಲಿ ತುಂಬ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ, ಅವ್ರು ಅವ್ರ ಕೆಲಸ ಮಾಡ್ತಾರೆ. ಒಂದು ಇಲ್ಲಿ ಹಾರ್ದಿಕ್ ಪಾಂಡ್ಯ ಬೆಸ್ಟಾ, ಆಮೇಲೆ ಶಿವಮ್ ದುಬೆ ಬೆಸ್ಟಾ ಅಂತ ಹೋದ್ರೆ ಖಂಡಿತವಾಗ್ಲೂ Hardik Pandya as a experience player.
ಹ್ಮ್
100%.
ನಿಜ.
ಮತ್ತೆ ಬಾಲಿಂಗ್ ನೋಡಿ, ವೆಸ್ಟ್ ಇಂಡೀಸಲ್ಲಿ ಆಡ್ತಾ ಇರೋದ್ರಿಂದ ಸ್ಲೋ ಬೌಲರ್ಸ್ಗಳಿಗೆ ತುಂಬ ಲಾಭ ಆಗುತ್ತೆ.
ಹ್ಮ್ ಹ್ಮ್
ತುಂಬ 135, 145 ಅವರು ಎಸಿತಾರೆ. ಬಟ್ ಒಂದೊಂದು ಕಡೆಗೆ ನಕ್ಕರ್ ಬಾಲಿಂಗ್ ಅಂತ ಇರುತ್ತಲ್ಲ, ಅದನ್ನು ಹಾರ್ದಿಕ್ ಪಾಂಡ್ಯ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ಮತ್ತು ಬ್ಯಾಟಿಂಗ್ ಫಿನಿಶಿಂಗ್ ಅಂತ ಬಂದರೆ ನಮ್ಗೆ ಇಬ್ಬರು ಪ್ಲೇಯರ್ ಸಿಗ್ತಾರೆ, ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್.
ಹ್ಮ್
ಇಂಥ ಒಳ್ಳೆಯ ಟೀಮ್ನ ನಾವು ಕಟ್ಟಲೇಬೇಕಾಗತ್ತೆ.
ಹ್ಮ್
ದುಬೈಗೆ ಇನ್ನೂ ಸಾಕಷ್ಟು ಅವಕಾಶಗಳು ಇದಾವೆ, ಇದೇ ವಿಶ್ವಕಪ್ ಅಂತಲ್ಲ, ಬಟ್ ಆಯ್ಕೆ ಆಗತ್ತೆ, ಬೆಂಚ್ ಕಾಯೋದೇ ಜಾಸ್ತಿ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅಕಸ್ಮಾತಾಗಿ ಇಂಜುರಿಯಿಂದ ಏನಾದರೂ ಹಾರ್ದಿಕ್ ಪಾಂಡ್ಯ ಬರಲಿಲ್ಲ ಅಂದ್ರೆ ಆ ಪ್ಲೇಸಲ್ಲಿ ಖಂಡಿತವಾಗ್ಲೂ ದುಬೆನೇ ಇರ್ತಾರೆ, ಯಾವುದೇ ಡೌಟ್ ಇಲ್ಲ. ಮತ್ತೆ ಮಿಡ್ಲ್ ಆರ್ಡರಲ್ಲಿ ಎಲ್ರಿಗೂ ಗೊತ್ತಿರುವಂಗೆ ವಿರಾಟ್ ಕೊಹ್ಲಿ ಅವರು ಆ ಪ್ರೆಷರ್ನ ನಿಭಾಯಿಸ್ತಾರೆ. ಈ ಒಂದು ವಿಶ್ವಕಪ್ನ ಗೆಲ್ಲೋದಕ್ಕೂ ಕೂಡ ವಿರಾಟ್ ಕೊಹ್ಲಿ ಕಾರಣ ಆಗ್ಬೋದು. ಬೌಲಿಂಗ್ ವಿಭಾಗ ಅದನ್ನ ತುಂಬಾ ಚೆನ್ನಾಗಿ ಪ್ರೇಮ್ ಹೇಳಿದ್ರು. ಖಂಡಿತವಾಗ್ಲೂ ಆ ಎಕ್ಸ್ಪೀರಿಯನ್ಸ್ ಮತ್ತೆ ಯಂಗ್ಸ್ಟರ್ಸು ಇಬ್ರು ಇದ್ರೆ ಈ ಒಂದು ವಿಶ್ವಕಪ್ ನಮಗೆ ಅನ್ಕೋತೀನಿ ನಾನು.
ಬಟ್ ಆಲ್ರೌಂಡರ್ ಅಂತ ಬಂದಾಗ ಸಂಪತ್, ಇಲ್ಲಿ ನಮಗೆ ಮುಂಚೂಣಿಗೆ ಸಿಗದೆ ಹಾರ್ದಿಕ್ ಪಾಂಡ್ಯ. ಹಾರ್ದಿಕ್ ಪಾಂಡ್ಯನ ನಾವು ಎಕ್ಸ್ಪೀರಿಯನ್ಸ್ ಅಂತ ಮಾತ್ರ ಕನ್ಸಿಡರ್ ಮಾಡೋಕ್ಕಾಗಲ್ಲ.
ಹೌದೌದೌದು
ಅಂದರೆ ಒಂದು ಅಂತಾರಾಷ್ಟ್ರೀಯ ಪಂದ್ಯ ಆಡಬೇಕಾದ್ರೆ ಅನುಭವದ ಜೊತೆಗೆ ಎದೆಗಾರಿಕೆ ಭಾಳ ಬೇಕಾಗುತ್ತೆ. ದೊಡ್ಡ ಸಿಚುಯೇಷನ್ ಇರುತ್ತೆ, ಬೇಗ ವಿಕೆಟ್ ಹೋಗಿರುತ್ತೆ, ಅಲ್ಲೇ ನೋಡ್ಕೊಂಡು ಆಡಬೇಕಾಗುತ್ತೆ. ಅಂದರೆ ಯಾವ ಹಂತಕ್ಕೆ ಆಕ್ಸಿಲೇಟರ್ ರೈಸ್ ಮಾಡಬೇಕು, ಎಲ್ಲಿ ವಿಕೆಟ್ ನಿಲ್ಲಿಸಬೇಕು, ಬೌಲರ್ ಪಾರಮ್ಯ ಮೆರೆದ ಹಾಗೆ ಹೇಗೆ ಆಡಬೇಕು, ಎಲ್ಲವೂ ಕೂಡ ಹಾರ್ದಿಕ್ ಪಾಂಡ್ಯ ಕಂಟ್ರೋಲ್ ಅಂಡ್ ಭಾಳ ಕಂಪೋಸ್ ಆಗಿರ್ತಾರೆ.
ಹೌದು.
ಜೊತೆಗೆ ಬಿಗ್ ಹಿಟ್ ಮಾಡಿ ಬೌಲರ್ನ ನರ್ವಸ್ ಮಾಡೋದು ಚೆನ್ನಾಗಿ ಗೊತ್ತಿದೆ ಅವರಿಗೆ. ಹಾಗಾಗಿ ಸಿಚುಯೇಷನ್ ನೋಡ್ಕೊಂಡು ಆಕ್ಸಿಲೇಟರ್ ರೈಸ್ ಮಾಡುವಂತ ಬ್ಯಾಟ್ಸ್ಮನ್ ಆತ.
ಬಟ್ ಇಲ್ಲಿ ಒಂದೇನು ಗೊತ್ತಾ ಪ್ರೇಮ್, ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಡೆ ಇಳಿಸಿದ್ದಾರೆ ಅನ್ನೋದು ಫಿಕ್ಸ್ ಅನ್ನಿಸ್ತಾ ಇದೆ ಈಗ ರೋಹಿತ್ ಬಂದ ತಕ್ಷಣ.
ಬಟ್ ಇದೆಲ್ಲ ಮ್ಯಾಟ್ರ್ ಆಗಲ್ಲ.
ಅದೆಲ್ಲ ಮೈನಸ್ ಆಗಲ್ವಾ?
ಯಾಕಂದ್ರೆ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಬೇಕಾದ್ರೆ ಭಾರತ ದೇಶಕ್ಕೋಸ್ಕರ ಆಡ್ತಾರೆ. ನೀವು ಕಂಪ್ಯಾರಿಟಿವ್ಲಿ ರೋಹಿತ್ ಶರ್ಮಾನ್ ಇಟ್ಕೊಂಡು ನೀವು ಅವ್ರನ್ನ ಕ್ಯಾಪ್ಟನ್ ಮಾಡ್ತೀವಿ ಅಂದ್ರೆ ಯಾರೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
the best captain, ಮುಂದಿನ ನಾಯಕತ್ವ ಓಕೆ ಫೈನ್. ನಾವು ಇವಾಗ ಈ ಹಂತಕ್ಕಾಗಲೇ ನಾವು ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. ಒಂದು, ಅವರು ಫುಲ್ ಫಿಟ್ ಆಗ್ತಾರೆ ಅನ್ನೋದು ನಂಗೆ ಡೌಟ್ ಇದೆ. ಯಾಕಂದ್ರೆ ಇನ್ನು 5 ತಿಂಗಳು ಇರೋದ್ರಿಂದ 5 ತಿಂಗಳಲ್ಲಿ ಫುಲ್ ಫಿಟ್ ಆಗಲ್ಲ.
ಓಕೆ.
ನೀವು ಹೇಳಿದಾಗೆ ಆ ಮಿಡ್ಲ್ ಆರ್ಡ್ರಲ್ಲಿ ನಮ್ಗೆ ಆಲ್ರೆಡಿ ಇನ್ನೊಂದು ಆ್ಯಡ್ ಆನ್ ಆದ್ರೂ ಆಗ್ಬೋದು. ಶ್ರೇಯಸ್ ಅಯ್ಯರ್ ಮೇಲೆ ಎಲ್ಲರ ಚಿತ್ತ ಇರುತ್ತೆ, ಬಿಗ್ ಹಿಟ್ಟರು ಶ್ರೇಯಸ್ ಅಯ್ಯರ್ ಕೂಡ ಆಡ್ ಆನ್ ಆಗ್ಬೋದು.
ಖಂಡಿತ.
ಜೊತೆಗೆ ನಮಗೆ KL Rahul ಇರೋದ್ರಿಂದ ಆ ಮಿಡ್ಲ್ ಆರ್ಡರ್ನ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ತುಂಬಾ ಎಲ್ಲರೂ ಕೂಡ ಫೇಮಸ್.
ಅಲ್ಲ, ನೀವೀಗ ಶ್ರೇಯಸ್ ಅಯ್ಯರ್ನ KL ರಾಹುಲ್ನ ಎಲ್ಲರನ್ನ ತಗೊಂಡ್ಬಿಟ್ರೆ ಯಂಗ್ಸ್ಟರ್ಸ್ನ ಇಷ್ಟು ದಿನ ಆಡ್ಸಿದ್ದೆ ವೇಸ್ಟ್ ಅನ್ಸಲ್ವಾ ಅಂತ.
KL ಹಾಗೆ ಅಂತ ನೋಡೋಕ್ಕಾಗಲ್ಲ ಪಾಟೀಲ್ರೆ. ಮುಂದೆ ಲೈಫ್ ಇರಲ್ಲ. ಈಗ ನೋಡಿ, ನಿಮಗೆ ಗಿಲ್ಲನ್ನ ಆಡಿಸಿರೋದೇ ಮೊನ್ನೆ, ನಮ್ಗೆ ಆ ರ್ಯಾಂಕಿಂಗಲ್ಲಿ ಅದ್ಭುತವಾಗಿದ್ದಾರೆ. ICC ರ್ಯಾಂಕಿಂಗಲ್ಲಿ ಇಂಪಾರ್ಟೆಂಟ್ ಎಲ್ಲವನ್ನ ಕನ್ಸಿಡರ್ ಮಾಡ್ತಾರೆ ಸೀನಿಯರ್ ಪ್ಲೇಯರ್. ನಿಮ್ಗೆ ಇಲ್ಲಿ ಇವಾಗ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನೋಡಿ ಎಂತಹ ಚೇಂಜಸ್ ಮಾಡೋ ಕೆಪಾಸಿಟಿ ನಿಮಗೆ ಅಯ್ಯರ್ಗಿದೆ. ಅಯ್ಯರ್ the best batsman ಅಂತ ಇಡೀ ಜಗತ್ತಿನ ದಿಗ್ಗಜ ಆಟಗಾರರು ಹೊಗಳ್ತಾರೆ. ರಿಕಿ ಪಾಂಟಿಂಗ್ ಒಂದ್ ಕಡೆ ಹೇಳ್ತಾರೆ ಇಂಡಿಯಾ the best batsman. ಯಾಕೆಂದ್ರೆ ಸ್ಪಿನ್ನರ್ನ ಮಿಡ್ಲ್ ಆರ್ಡರ್ ದಂಡಿಸೋದು ಕೊಹ್ಲಿಗಿನ್ನ ಪ್ರಾಮುಖ್ಯತೆ ವಹಿಸ್ತಾರೆ ಅವ್ರು ಅಂತ ಬ್ಯಾಟ್ಸ್ಮನ್ ಅಂತ.
ತುಂಬಾ ಚೆನ್ನಾಗಿ ಆಡ್ತಾರೆ.
ಇನ್ನ 360ಗೆ ಆಡೋರಲ್ಲಿ ನಮಗೆ KL Rahul ಸಿಕ್ಕರೆ ಇಲ್ಲಿ ಸೂರ್ಯಕುಮಾರ್ ಕೂಡ ಆಡ್ಸೇ ಆಡಿಸ್ತಾರೆ.
ಆಡಿಸ್ತಾರೆ 100%.
ರಿಂಕುನ ಒಬ್ಬ ಫಿನಿಶರ್ ಆಗಿ ಇಟ್ಕೊಳ್ತಾರೆ. ಇಲ್ಲಿ ಜಡೇಜನ್ನೇ ಆಡಿಸ್ಬೇಕಾ ಬೇಡ ಅನ್ನೋ ಪ್ರಶ್ನೆ ಕಾಡ್ಬಿಡುತ್ತೆ ಕಂಪ್ಯಾರಿಟಿವ್ ನೋಡಿದ್ರೆ.
ಖಂಡಿತ ಕಾಡ್ಸತ್ತೆ. ಹೌದೌದೌದು.
ಹಾಗಾಗಿ ತುಂಬಾ ತುಂಬಾ ಚಾಲೆಂಜ್ ಇದೆ ಆಯ್ಕೆ ಸಮಿತಿ ಮುಂದೆ ಸಂಪತ್.
ಎಸ್, ಬ್ಯಾಟರ್ಗಳ ಬಗ್ಗೆ ಮಾತಾಡಿದ್ವಿ, ಬೌಲರ್ಗಳ ಬಗ್ಗೆ ಮಾತಾಡಿದ್ವಿ. ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ವಿಕೆಟ್ ಕೀಪರ್. ವಿಕೆಟ್ ಕೀಪರ್ಗಳು ಕೂಡ ಸಾಕಷ್ಟು ಜನ ಇದ್ದಾರೆ.
ಹೌದು,
ಹೌದೌದು.
ಸಂಜು ಸ್ಯಾಮ್ಸನ್ ಆಗಿರ್ಬೋದು, ಬೇರೆ ಬೇರೆ KL Rahul ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಇವರೆಲ್ಲರ ಆಟ, ಇವರಲ್ಲಿ ಯಾರನ್ನ ನಿರೀಕ್ಷೆ ಮಾಡ್ಬೋದು? ಇವರಿಗೆ ಆಡ್ ಆನ್ ರಿಷಬ್ ಪಂತ್ ಆಗಬಹುದಾ ಹೇಗೆ ಪ್ರೇಮ್?
ಒಂದು ಸದ್ಯಕ್ಕೆ ರಿಷಬ್ ಪಂತ್ ಹೆಸರು ಈ ವಿಶ್ವಕಪ್ಗೆ ಕೇಳಿ ಬರಲ್ಲ ಅನ್ಕೊಂತೀನಿ ನಾನು. ಯಾಕಂದ್ರೆ ಅವ್ರು ಇನ್ನೊಂದಿಷ್ಟು ಫಿಟ್ ಆಗಬೇಕಾಗತ್ತೆ, ಬಹಳಷ್ಟು ತರಬೇತಿ ಬೇಕಾಗತ್ತೆ, ಜೊತೆಗೆ ಅವರ ಫಿಟ್ನೆಸ್ ಪ್ರೂವ್ ಮಾಡಬೇಕಾಗತ್ತೆ. ಅವ್ರು IPL ಅಲ್ಲಿ ಆಡೋದೇ ಡೌಟ್. ಆ ಒಂದು ಕಾರಣಗಳಿಂದ ಆರ್ ಹೆಸರು ಹೋಗುತ್ತೆ. ನನಗಿಲ್ಲಿ ಯಂಗ್ ಪ್ಲೇಯರ್ ಅಂತ ಬಂದಾಗ ಸಂಜು ಸ್ಯಾಮ್ಸನ್ ಅವರ ಹೆಸರು ಬರಲ್ಲ, ಅನ್ಲಕ್ಕಿ ಫೆಲೋ ಅವರು, ಯಾಕಂದ್ರೆ ಅವಕಾಶ ಸಿಕ್ಕಾಗ ಆಡಿಲ್ಲ. ಈಗ ನೋಡಿದ್ರೆ ಕಿಶನ್ ಅಂಡ್ ಜಿತೇಶ್ ಶರ್ಮಾ ತುಂಬಾ ಫಾರ್ಮ್ ಅಲ್ಲಿ ಇದ್ದಾರೆ. ಇಲ್ಲಿ ಕಿಶನ್ ಆಯ್ಕೆ ವಿಕೆಟ್ ಕೀಪರ್ ಆಗಿ ಮಾಡಬಹುದು, ಯಾಕಂದ್ರೆ ನಿಮಗೆ ಬದಲಿ ವಿಕೆಟ್ ಕೀಪರ್ ಆಗಿ KL Rahul ಇರೋದ್ರಿಂದ ಒಂದು ವಿಕೆಟ್ ಅನ್ನ ಉಳಿಸ್ಕೊಂತೀವಪ್ಪ, ಇನ್ನೊಬ್ಬ ಬ್ಯಾಟ್ಸ್ಮನ್ ಆಗಿ ಯೂಸ್ ಮಾಡ್ಕೊಂತೀವಿ ಅಂದ್ರು ಕೂಡ ಕಿಶನ್ ಹಾಕೊಂಡು ಅವರು KL ರಾಹುಲ್ನೇ ಕೀಪರ್ ಮಾಡ್ತಾರೆ.
ಹೌದು ಹೌದು ಹೌದು.
ಯಾಕಂದ್ರೆ ಒಬ್ಬ ಕ್ಯಾಪ್ಟನ್ ನಾಯಕತ್ವನ ಕೂಡ ವಹಿಸ್ಕೊಂತಾರೆ ಜವಾಬ್ದಾರಿನ. ಅದು ರಿವ್ಯೂ ತೆಗೆದುಕೊಳ್ಳೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ತುಂಬಾ ಚೆನ್ನಾಗಿ ಜಡ್ಜ್ ಮಾಡ್ತಾರೆ. ಅದು ವಿಶ್ವಕಪ್ ಅಲ್ಲಿ ನೋಡಿದೀವಿ, ನಾಯಕನ ಮನ್ಸು ಗೆದ್ದಿದ್ದಾರೆ. ಹಾಲಿ ಇವಾಗ ಕೋಚ್ ಇರುವುದು ನಮ್ಮ ಕರ್ನಾಟಕದವರು. ಇವೆಲ್ಲ ಲೆಕ್ಕಾಚಾರ ನೋಡಿದಾಗ ನಮಗೆ ರಾಹುಲ್ ದ್ರಾವಿಡ್ ಅಷ್ಟೇ ಬದಲಿ ಕೀಪರ್ ಆಗೇನೆ ಬಂದಿದ್ದು. ಅವ್ರನ್ನ ಆಡ್ಸೋದ್ರಿಂದ ಒಂದು ಸ್ಲಾಟ್ ಉಳಿಯುತ್ತೆ ನಮಗೆ. ಒಬ್ಬ ಆಲ್ರೌಂಡ್ ಜಡೇಜನ್ ಆಡ್ಸಕ್ಕೆ ಪ್ಲಸ್ ಆಗುತ್ತೆ ನಮಗೆ ಒಬ್ಬ ಕೀಪರ್ ಇವರೇ ಆದ್ರೆ.
Yes yes
ಆ ಲೆಕ್ಕಾಚಾರಕ್ಕೆ ಕಿಶನ್ ಮತ್ತೆ KL Rahul ಇಬ್ಬರೇ ಆ ಜವಾಬ್ದಾರಿನ ನಿಭಾಯಿಸಬಹುದು ಅನ್ಕೊಂತೀನಿ ನನ್ನ ಪ್ರಕಾರ.
yes, thank you Patil, thank you Prem. ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಗಳನ್ನು ಕೊಟ್ರಿ. ಅಷ್ಟೇ ಅಲ್ಲದೆ ವಿಶ್ವಕಪ್ಗಾಗಿ ಭಾರತ ತಂಡ ಯಾವ ರೀತಿಯಾಗಿ ರೆಡಿ ಆಗ್ತಾ ಇದೆ ಅದನ್ನು ಕೂಡ ಮಾಹಿತಿ ನೀಡಿದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಭಾರತ ತಂಡ ಸರ್ವಸನ್ನದ್ಧವಾಗಿದೆ T20 ವಿಶ್ವಕಪ್ ಗೆಲ್ಲೋದಕ್ಕೆ. ಅನುಭವಿಗಳು ಇದ್ದಾರೆ ತಂಡದಲ್ಲಿ, ಯಂಗ್ಸ್ಟರ್ಸ್ ಕೂಡ ಇದ್ದಾರೆ. ಆದರೆ ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಒಳ್ಳೆಯ ಪ್ರದರ್ಶನವನ್ನು ನೀಡಿ T20 ವಿಶ್ವಕಪ್ ಅನ್ನ ಭಾರತಕ್ಕೆ ತರಬೇಕು ಎನ್ನುವಂಥದ್ದೇ ಅಭಿಮಾನಿಗಳ ಆಶಯವಾಗಿದೆ. ಇದು ಈ ಕ್ಷಣದ ಏನು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.